ನಮಸ್ತೆ ವೀಕ್ಷಕರೇ, ಶುಭೋದಯ. ವಿಶೇಷ ನೇರ ಪ್ರಸಾರ ಜ್ಯೋತಿಷ್ಯ ಕಾರ್ಯಕ್ರಮ ಬೃಹತ್ ಜಾತಕಂಗೆ ತಮ್ಮೆಲ್ಲರಿಗೂ ಆತ್ಮೀಯ ಸ್ವಾಗತ. ನಾನು ಮಂಜರಿ ಹೊಂಬಾಳಿ. ಪ್ರತಿದಿನದಂತೆ ಈ ದಿನವೂ ಕೂಡ ಪಂಚಾಂಗದ ವಿಚಾರಗಳನ್ನ, ದ್ವಾದಶ ರಾಶಿಯ ದಿನ ಭವಿಷ್ಯವನ್ನ, ಹಾಗೆಯೇ ಸಾಕಷ್ಟು ಧಾರ್ಮಿಕ ಚಿಂತನೆಯ ವಿಚಾರಗಳನ್ನ, ಅದರಲ್ಲೂ ಪಿತೃಪಕ್ಷ ಶುರುವಾಗಿರೋದ್ರಿಂದ ಆ ಕುರಿತಾದ ಸಮಗ್ರ ಮಾಹಿತಿಯನ್ನ ಗುರೂಜಿಯವರಿಂದ ಕೇಳಿ ತಿಳಿದುಕೊಳ್ಳೋಣ. ಕಾರ್ಯಕ್ರಮದಲ್ಲಿ ಖ್ಯಾತ ಜ್ಯೋತಿಷಿಗಳು, ಧಾರ್ಮಿಕ ಆಧ್ಯಾತ್ಮಿಕ ಚಿಂತಕರು, ವೇದ ಪಾರಂಗತರು ಶ್ರೀ ಆಚಾರ್ಯ ಗುರೂಜಿಯವರನ್ನ ಕಾರ್ಯಕ್ರಮಕ್ಕೆ ಸ್ವಾಗತಿಸೋಣ. ಗುರುಗಳೇ ನಮಸ್ತೆ, ಕಾರ್ಯಕ್ರಮಕ್ಕೆ ಸ್ವಾಗತ.
ನಮಸ್ತೆ. ಅಸ್ಮದ್ಗುರುಭ್ಯೋ ನಮಃ. ಅಖಂಡ ಮಂಡಲಾಕಾರಂ ವ್ಯಾಪ್ತಂ ಯೇನ ಚರಾಚರಂ ತತ್ಪದಂ ದರ್ಶಿತಂ ಯೇನ ತಸ್ಮೈ ಶ್ರೀ ಗುರವೇ ನಮಃ. ಆಪದಾಮಪಹರ್ತಾರಂ ಧಾತಾರಂ ಸರ್ವಸಂಪದಾಂ ಲೋಕಾಭಿರಾಮಂ ಶ್ರೀರಾಮಂ ಭೂಯೋರ್ಭೂಯೋ ನಮಾಮ್ಯಹಂ. ಮನೋಜವನ್ ಮಾರುತತುಲ್ಯವೇಗಂ ಜಿತೇಂದ್ರಿಯಂ ಬುದ್ಧಿಮತಾನ್ ವರಿಷ್ಠಂ ವಾತಾತ್ಮಜನ್ ವಾನರಯೂಥ ಮುಖ್ಯಂ ಶ್ರೀರಾಮಧೂತಂ ಶಿರಸಾ ನಮಾಮಿ. ಜೈ ಶ್ರೀಮನ್ನಾರಾಯಣ.
ವೀಕ್ಷಕರೇ, ಮೊದಲನೇದಾಗಿ ಈ ದಿನದ ಪಂಚಾಂಗದ ವಿಚಾರದಿಂದ ಕಾರ್ಯಕ್ರಮ ಶುರು ಮಾಡೋಣ. ಈ ದಿನದ ಪಂಚಾಂಗದ ವಿಚಾರ ಹೇಗಿದೆ ಗುರುಗಳಿಂದ ತಿಳಿದುಕೊಳ್ಳೋಣ. ಗುರುಗಳೇ,
ತಿಥಿರ್ವಿಷ್ಣುಸ್ತಥಾವಾರೋ ನಕ್ಷತ್ರಂ ವಿಷ್ಣುರೇವ ಚ ಯೋಗಶ್ಚ ಕರಣಂ ಚೈವ ಸರ್ವಂ ವಿಷ್ಣುಮಯಂ ಜಗತ್. ತಿಥಿ, ವಾರ, ನಕ್ಷತ್ರ, ಯೋಗ ಮತ್ತು ಕರಣ, ಈ ಐದು ಅಂಗಗಳನ್ನು ನಾವು ಪಂಚಾಂಗಗಳು ಅಂತ ಹೇಳ್ತೀವಿ. ಯಾರೆಲ್ಲ ಪ್ರಾತಃ ಕಾಲಗಳಲ್ಲಿ ಈ ಪಂಚಾಂಗಗಳನ್ನು ಕೇಳಿಸ್ಕೊಳ್ಳುವಂಥದ್ದು ಅಥವಾ ಪಠಣ ಮಾಡೋದ್ರಿಂದ ಕೂಡ ಅನೇಕ ಫಲಗಳು ಸಿಗುವಂಥದ್ದಾಗುತ್ತೆ. ಆ ದಿನ ಕೂಡ ಅಭಿವೃದ್ಧಿ ಆಗುತ್ತೆ ಅಂತ ಹೇಳುತ್ತೆ ಶಾಸ್ತ್ರ. ಹಾಗಾಗಿ ಈ ದಿನದ ಪಂಚಾಂಗವನ್ನು ನೋಡೋಣ. ಈ ದಿನ ವಿಶ್ವಾವಸು ನಾಮ ಸಂವತ್ಸರ, ದಕ್ಷಿಣಾಗಿನ ವರ್ಷ ಋತು, ಭಾದ್ರಪದ ಮಾಸ, ಭಾದ್ರಪದ ಮಾಸದ ಕೃಷ್ಣ ಪಕ್ಷ, ಕೃಷ್ಣ ಚತುರ್ಥಿ ತಿಥಿ ಗುರುವಾರ ಇರುವಂಥದ್ದು. ಅಶ್ವಿನಿ ನಕ್ಷತ್ರ, ಧ್ರುವಯೋಗ, ಬಾಲವಕರಣವನ್ನು ಪಂಚಾಂಗಗಳಲ್ಲಿ ನಾವು ತಿಳ್ಕೊಳ್ಬೋದು. ಇನ್ನು ಈ ದಿನದ ರಾಹುಕಾಲ ಹಾಗೆ ಯಮಗಂಡ ಕಾಲಗಳು ನೋಡಿ. ಯಾಕೆ ರಾಹುಕಾಲ ಯಮಗಂಡ ಕಾಲಗಳನ್ನು ತಿಳ್ಕೊಳ್ಬೇಕು ಅಂತಂದರೆ, ರಾಹುಕಾಲಗಳಲ್ಲಾಗಲಿ ಅಥವಾ ಯಮಗಂಡ ಕಾಲಗಳಲ್ಲಿ ಆಗಲಿ ನಾವು ಯಾವುದೇ ಶುಭ ಕಾರ್ಯಗಳನ್ನು, ಶುಭ ಪ್ರಯಾಣಾದಿಗಳನ್ನು ಪ್ರಾರಂಭ ಮಾಡಬಾರ್ದು ಅಂತ. ಈ ದಿನ ರಾಹುಕಾಲ ಮಧ್ಯಾಹ್ನ ಒಂದು ಗಂಟೆ ನಲವತ್ತ ಎಂಟು ನಿಮಿಷದಿಂದ ಮೂರು ಗಂಟೆ ಇಪ್ಪತ್ತು ನಿಮಿಷದವರೆಗೆ ರಾಹುಕಾಲವನ್ನು ನೋಡ್ಬೋದು. ಯಮಗಂಡ ಕಾಲ ಆರು ಗಂಟೆ ಒಂಬತ್ತು ನಿಮಿಷದಿಂದ ಏಳು ಗಂಟೆ ನಲವತ್ತೊಂದು ನಿಮಿಷದವರೆಗೆ ಯಮಗಂಡ ಕಾಲವನ್ನು ಕೂಡ ತಿಳ್ಕೊಳ್ಬೋದು. ಗುಳಿಕ ಕಾಲ ಒಂಬತ್ತು ಗಂಟೆ ಹದಿಮೂರು ನಿಮಿಷದಿಂದ ಹತ್ತು ಗಂಟೆ ನಲವತ್ತ ನಾಲ್ಕು ನಿಮಿಷದವರೆಗೆ ಗುಳಿಕ ಕಾಲವನ್ನು ಕೂಡ ತಿಳ್ಕೊಳ್ಬೋದು. ಬ್ರಾಹ್ಮಿ ಮುಹೂರ್ತ ಏನಾದರೂ ಈ ಜಪ ಮಾಡ್ಕೊಳ್ಬೇಕು ಅಂದ್ಕೊಳ್ತಿರೋರು, ಅಥವಾ ಯಾವುದಾದ್ರೂ ಶುಭ ಕಾರ್ಯ ಮಾಡ್ಕೊಳ್ಲಿಕ್ಕಾಗಲಿ, ಅಥವಾ ಏನಾದರೂ ಎಕ್ಸಾಮ್ಸ್ ತೊಗೊಂಡಿದ್ರೆ ಈಗ ಸ್ಟಡಿ ಮಾಡಲಿಕ್ಕೆ, ಓದ್ಕೊಳ್ಲಿಕ್ಕೂ ಕೂಡ ಈ ಒಂದು ಸಮಯ ಬ್ರಾಹ್ಮಿ ಮುಹೂರ್ತ ತುಂಬ ಒಳ್ಳೆಯ ಸಮಯ ಅಂತ. ನಾಲ್ಕು ಗಂಟೆ ಮೂವತ್ತೈದು ನಿಮಿಷದಿಂದ ಐದು ಗಂಟೆ ಇಪ್ಪತ್ತೆರಡು ನಿಮಿಷದವರೆಗೆ ಈ ಒಂದು ಬ್ರಾಹ್ಮಿ ಮುಹೂರ್ತ ಇರುವಂಥದ್ದು. ಇನ್ನು ಸೂರ್ಯೋದಯ ಬೆಳಗ್ಗೆ ಆರು ಗಂಟೆ ಒಂಬತ್ತು ನಿಮಿಷಕ್ಕೆ ಸೂರ್ಯೋದಯವಾದರೆ ಸಂಜೆ ಸೂರ್ಯಾಸ್ತಮ ಆರು ಗಂಟೆ ಇಪ್ಪತ್ತ ಮೂರು ನಿಮಿಷಕ್ಕೆ ಈ ದಿನ ಸಂಜೆ ಸೂರ್ಯ ಅಸ್ತಮವಾಗುವುದನ್ನು ಕೂಡ ನಾವು ನೋಡ್ಬೋದಾಗಿದೆ.
ಪಂಚಾಂಗದ ವಿಚಾರಗಳು ಈ ದಿನ ಹೇಗಿದೆ ಗುರುಗಳಿಂದ ತಿಳಿದುಕೊಂಡಿದ್ದೇವೆ. ಇನ್ನು ದ್ವಾದಶ ರಾಶಿಗಳ ಫಲಾನುಫಲ, ನಿತ್ಯ ಭವಿಷ್ಯ. ನೀವು ಕೂಡ ಕಾರ್ಯಕ್ರಮದಲ್ಲಿ ಕರೆ ಮಾಡಬಹುದು. ನಿಮ್ಮ ಯಾವುದೇ ಸಮಸ್ಯೆಗಳು ಇದ್ರೂ ಸಹ ಗುರುಗಳ ಬಳಿ ನೇರವಾಗಿ ಮಾತನಾಡಿ ಅದಕ್ಕೆ ಪರಿಹಾರಗಳನ್ನು ಕಂಡುಕೊಳ್ಳಬಹುದಾಗಿದೆ. ಕರೆ ಮಾಡಿದಾಗ ನೀವು ಹುಟ್ಟಿದ ದಿನಾಂಕ, ಹುಟ್ಟಿದ ಸಮಯ ಹಾಗೂ ಹುಟ್ಟಿದಂತಹ ಸ್ಥಳವನ್ನು ತಿಳಿಸಬೇಕಾಗತ್ತೆ. ಅದು ಯಾವುದೂ ಗೊತ್ತಿಲ್ಲದೆ ಇದ್ರೆ ಕವಡೆ ಶಾಸ್ತ್ರದ ಮೂಲಕ ಉತ್ತರಗಳನ್ನು ಪಡೆಯಬಹುದಾಗಿದೆ. ಇನ್ನು ದಿನ ಭವಿಷ್ಯ, ದ್ವಾದಶ ರಾಶಿಗಳ ಫಲಾನುಫಲ ಈ ದಿನ ಹೇಗಿದೆ ಗುರುಗಳಿಂದ ಕೇಳಿ ತಿಳಿದುಕೊಳ್ಳೋಣ. ಗುರುಗಳೇ,
ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರಥಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ. ಗುರುವಾರ ಆಗಿರೋದ್ರಿಂದ ಗುರುರಾಯನ ಪ್ರಾರ್ಥನೆ ಮಾಡ್ಕೊಳ್ತಾ ಪ್ರಾರಂಭ ಮಾಡೋಣ. ನೋಡಿ, ಈ ದಿನ ನಾವು ಸಾಮಾನ್ಯವಾಗಿ ದಿನನಿತ್ಯವೂ ಕೂಡ ಈ ಪಿತೃಪಕ್ಷ ಆಗಿರೋದ್ರಿಂದ ಈ ಪಕ್ಷದ ಬಗ್ಗೆ ಕೆಲವೊಂದು ಮಾಹಿತಿಗಳನ್ನು ಹಂಚ್ಕೊಳ್ತಾ ಇದ್ದೀವಿ. ಈ ದಿನ ಆ ಮನೆಯಲ್ಲಿ ಯಾರಿಗೆ ಒಂದು ಪಕ್ಷ ಮಾಡುವಂಥ ಅರ್ಹತೆ ಇದೆ ಅಥವಾ ಗಂಡಸರು ಮನೆಯಲ್ಲಿ ಇಲ್ಲ ಅಂತಂದರೆ ಹೆಂಗಸರು ಯಾವ ರೀತಿ ಇದನ್ನು ಪಕ್ಷದ ಆಚರಣೆಯನ್ನು ಮಾಡ್ಕೊಳ್ಬೇಕು, ಅವ್ರಿಗೆ ಅರ್ಹತೆ ಇದೆಯಾ, ಅದನ್ನೆಲ್ಲವನ್ನು ಕೂಡ ಈ ದಿನ ತಿಳ್ಕೊಳ್ಳೋಣ. ಇನ್ನು ದ್ವಾದಶ ರಾಶಿಗಳು ಮೇಷ, ವೃಷಭ, ಮಿಥುನ, ಕಟಕ, ಸಿಂಹ, ಕನ್ಯಾ, ತುಲ, ವೃಶ್ಚಿಕ, ಧನಸ್ಸು, ಮಕರ, ಕುಂಭ ಮತ್ತು ಮೀನರಾಶಿ. ಈ ಹನ್ನೆರಡು ರಾಶಿಗಳನ್ನೇ ನಾವು ದ್ವಾದಶ ರಾಶಿಗಳು ಅಂತ ಹೇಳುವಂಥದ್ದು. ಹಾಗಾಗಿ ಇದರದ ಪ್ರಥಮ ರಾಶಿ ಮೇಷರಾಶಿ ಅವರಿಗೆ ನೋಡೋಣ ಏನೆಲ್ಲ ಅನುಕೂಲಗಳಿದೆ ಅಥವಾ ಅನಾನುಕೂಲಗಳಿದೆ ಅಂತ. ಇದನ್ನು ಮೇಷರಾಶಿಯವರಿಗೆ ಕೆಲಸ ಕಾರ್ಯದಲ್ಲಿ ವಿಳಂಬ ಆಗುವಂಥದ್ದು. ನೋಡಿ, ಮೇಷರಾಶಿಯವರು ಗಮನದಲ್ಲಿಟ್ಕೊಳ್ಬೇಕು, ಸ್ವಲ್ಪ ಮಾಡುವಂತಹ ಕೆಲಸ ಕಾರ್ಯಗಳಲ್ಲಿ ಸ್ವಲ್ಪ ತಡ ಆಗುತ್ತೆ ಅಂತ. ನೋಡಿ, ಮೇಷರಾಶಿಯವರಿಗೂ ಕೂಡ ಶನಿಯ ಪ್ರಭಾವ ಇದೆ ಇವಾಗ, ಯಾಕಂದರೆ ಸಾಡೆ ಸಾತ್ ಪ್ರಾರಂಭ ಆಗಿದೆ. ಎಲ್ಲರೂ ಕೂಡ ಯಾರೆಲ್ಲ ಮೇಷರಾಶಿಗಳಿದ್ರೆ ತಿಳ್ಕೊಳ್ಬೇಕು. ನಿಮಗೆ ನಿಮ್ಮ ಜಾತಕದಲ್ಲೇ ಅಂತಲ್ಲ, ನಿಮಗೆ ಒಂದು ರಾಶಿಯ ಫಲವಾಗಿ ನಾವು ನೋಡಿದಾಗ ಮೇಷರಾಶಿಯವರಿಗೆ ಇವಾಗ ಜನ ಈಗ ಆ ಮೀನರಾಶಿಯಲ್ಲಿ ಶನಿಯ ಪ್ರಭಾವ ಇರೋದ್ರಿಂದ, ಶನಿ ಇರೋದ್ರಿಂದ ಮೇಷರಾಶಿಯವರಿಗೂ ಕೂಡ ಸಾಡೆ ಸಾತ್ ಪ್ರಭಾವ ಪ್ರಾರಂಭ ಆಗ್ತಾ ಇರುತ್ತೆ. ಇದರಿಂದ ಕೆಲವೊಂದು ಕೆಲಸ ಕಾರ್ಯಗಳು ವಿಳಂಬ ಆಗೇ ಆಗುತ್ತೆ, ಯಾಕಂದರೆ ಶನಿಯ ಸಂಚಾರ ಅದು ನಿಧಾನವಾಗಿರುತ್ತೆ ಅಂತ. ಇನ್ನು ವಸ್ತ್ರಾಭರಣ ಖರೀದಿಯುವಾಗ ಮತ್ತು ಪ್ರಯಾಣದಲ್ಲಿ ಕೂಡ ಎಚ್ಚರಿಕೆ ಇರಬೇಕು. ನೋಡಿ, ಪ್ರಯಾಣದಲ್ಲಿ ಸ್ವಲ್ಪ ಎಚ್ಚರಿಕೆ, ವಾಹನದಲ್ಲಿ ಓಡಾಡುವಾಗ ಆಕ್ಸಿಡೆಂಟ್ಗಳಾಗುವಂಥದ್ದು ಅಥವಾ ಅಪಘಾತಗಳಲ್ಲಿ ಏನಾದರೂ ತೊಂದರೆಗಳಾಗುವಂಥದ್ದಲ್ಲಿರುತ್ತೆ. ನಿಮ್ಮ ವಾಹನಗಳಿಗೆ ಏನಾದರೂ ತೊಂದರೆಗಳಾಗುವಂತಹ ಪರಿಸ್ಥಿತಿ ಕೂಡ ನೀವು ನೋಡಬೇಕು. ವಸ್ತ್ರ ಆಭರಣ ಏನಾದರೂ ಇವತ್ತು ತಗೊಳ್ಬೇಕು, ವಸ್ತ್ರ ಅಥವಾ ಏನಾದರೂ ತಗೊಳ್ಬೇಕು ಅಂತಿದ್ರೆ, ಯಾಕಂದರೆ ನೋಡಿ ಈಗ ಪಿತೃಪಕ್ಷ ಮಾಡ್ತಾ ಇರ್ತೀರ, ಏನಾದರೂ ಪಿತೃಗಳಿಗೆ ಆಗಲಿ ಅಥವಾ ಯಾರಿಗಾದ್ರು ದಾನ ಮಾಡಲಿಕ್ಕೆ ಆ ವಸ್ತ್ರಗಳು ತಗೋಬೇಕು ಅಂದ್ಕೊಂಡಿರೋರು ಇವತ್ತು ಪರ್ಚೇಸ್ ಮಾಡ್ಬೋದು ಅಂತ. ಮತ್ತು ಏನಾದರೂ ಆಭರಣಗಳ ವಿಚಾರನೂ ಕೂಡ ತುಂಬ ಅವನಿಗೆ ಅನುಕೂಲಕರ ತರುತ್ತೆ ಇವತ್ತು ಮೇಷರಾಶಿಯವ್ರಿಗೆ ಅಂತ. ಇನ್ನು ವೃಷಭ ರಾಶಿಯವ್ರಿಗೆ ನೋಡಿದಾಗ ಗೃಹ ನಿರ್ಮಾಣಕ್ಕೆ ಸಂಬಂಧಪಟ್ಟ ಕೆಲಸ ಕಾರ್ಯಗಳಲ್ಲಿ ಹೆಚ್ಚು ತೊಂದರೆ ಉಂಟಾಗುತ್ತೆ. ವೃಷಭ ರಾಶಿಯವರು ಗಮನದಲ್ಲಿ ಇಟ್ಕೊಳ್ಬೇಕು. ಗೃಹ ನಿರ್ಮಾಣದ ಕೆಲಸ ನೋಡಿ, ಎಲ್ಲೋ ಮನೆ ಕಟ್ತಾ ಇರ್ತೀರ, ಹಾಗಾಗಿ ಕೆಲವೊಂದು ವಿಚಾರದಲ್ಲಿ ಏನೋ ತೊಂದರೆ ಆಗ್ಬೋದು. ಮನೆಯ ಗೃಹ ನಿರ್ಮಾಣದ ಒಂದು ಕಾರ್ಯಗಳಲ್ಲಿ ಸ್ವಲ್ಪ ತಡ ಆಗೋದು ಅಥವಾ ಕೆಲಸಗಾರರು ಬರ್ದರೆ ಇರುವಂಥದ್ದು ಅಥವಾ ಏನೋ ತೊಂದರೆ ಗೃಹ ನಿರ್ಮಾಣದ ಒಂದು ಕಾರ್ಯಗಳಲ್ಲಿ, ಹಾಗಾಗಿ ಸ್ವಲ್ಪ ಎಚ್ಚರಿಕೆ ಜಾಗ್ರತೆ ವಹಿಸುವುದು ತುಂಬ ಸೂಕ್ತ ಅಂತ. ದೈವ ಕಾರ್ಯಗಳಲ್ಲಿ ಆಸಕ್ತಿ ಹೆಚ್ಚಾಗುವಂಥದ್ದು ವೃಷಭ ರಾಶಿಯವರು. ಏನಾದರೂ ಪೂಜೆ ಪುರಸ್ಕಾರಗಳು ನೋಡಿ, ಪಿತೃ ಕಾರ್ಯಗಳು ಮಾಡ್ತಾ ಇರ್ತೀವಿ. ಇವತ್ತೇನಾದರೂ ನಿಮ್ಮ ಮನಸ್ಸಲ್ಲಿತ್ತು ಇವತ್ತು ಪಿತೃಕಾರ್ಯ ಮಾಡಬೇಡ ಅಂದ್ಕೊಂಡಿದ್ರೆ ಮಾಡಿ. ಇವತ್ತು ಒಳ್ಳೆ ದಿನ, ಚತುರ್ಥಿಯ ದಿನ ಕೂಡ ನಾವು ಸಾಮಾನ್ಯವಾಗಿ ಪಿತೃಪಕ್ಷವನ್ನು ಕೂಡ ಮಾಡ್ಕೊಳ್ಬೋದು ಅಂತ.
ಇನ್ನು ಮಿಥುನ ರಾಶಿಯವರಿಗೆ ನೋಡಿದಾಗ ಪುಣ್ಯಕ್ಷೇತ್ರ ದರ್ಶನ ಮಾಡುವಂಥ ಅವಕಾಶಗಳಿದ್ದರೆ ಇವತ್ತು ಹೋಗ್ಬೋದು. ಎಲ್ಲಾದರೂ ದೇವಸ್ಥಾನಗಳಿಗೆ ಹೋಗಬೇಕು ಅಂದ್ಕೊಂಡಿದ್ರೆ ನೋಡಿ ಇವತ್ತು ಹೋಗಿ ಪೂಜೆ ಪುನಸ್ಕಾರಗಳನ್ನು ಮಾಡ್ಕೊಂಡು ಬನ್ನಿ. ಇನ್ನು ಹಣಕಾಸಿನ ವ್ಯವಹಾರದಲ್ಲಿ ಹೆಚ್ಚು ಅನುಕೂಲ ಆಗುತ್ತೆ. ನೋಡಿ, ಯಾವಾಗ ನೀವು ದೇವಸ್ಥಾನಕ್ಕೆ ಹೋಗ್ತೀರಾ, ಗುರುವಾರ ನಾವು ನಾವು ಬೃಹಸ್ಪತಿ ಗ್ರಹವನ್ನು ಧನಕಾರಕ ಅಂತ ಹೇಳ್ತೀವಿ. ಇವತ್ತು ಗುರುವಾರ ಆಗಿರೋದ್ರಿಂದ ಹಣದ ವಿಚಾರವಾಗಿ ಏನಾದರೂ ನೀವು ತೊಂದರೆಗಳನ್ನು ಅನುಭವಿಸ್ತಾ ಇದ್ದರೆ ಇವತ್ತು ದೇವಸ್ಥಾನಕ್ಕೆ ಹೋಗಿ ಅಂತ ಹೇಳ್ತಾ ಇದೆ. ಪುಣ್ಯಕ್ಷೇತ್ರಗಳ ದರ್ಶನ ಮಾಡೋದ್ರಿಂದ ಏನಾಗುತ್ತೆ, ಹಣದ ವಿಚಾರವಾಗಿ ಆರ್ಥಿಕ ಸಂಕಷ್ಟದಿಂದನೂ ಕೂಡ ನೀವು ದೂರ ಆಗ್ಬೋದು ಮಿಥುನ ರಾಶಿಯವರು. ಕರ್ಕಾಟಕ ರಾಶಿಯವರಿಗೆ ನೋಡಿದಾಗ ದೂರ ಪ್ರಯಾಣದಲ್ಲಿ ಕಾರ್ಯಸಿದ್ಧಿ ಅಂತ ಒಳ್ಳೆ ವಿಚಾರ ನೋಡಿ. ಕರ್ಕಾಟಕ ರಾಶಿಯವ್ರಿಗೆ ಏನಾದರೂ ಹೊರಗಡೆ ಹೋಗಬೇಕು, ತುಂಬ ದೂರ ಇದೆ ಕೆಲಸ ಕಾರ್ಯಕ್ಕೋಸ್ಕರ, ಕೆಲಸದ ನಿಮಿತ್ತ ಅಂತಂದರೆ ಆ ಕಾರ್ಯದಲ್ಲಿ ನಿಮಗೆ ಯಶಸ್ಸಾಗ್ತೀರಾ ಅಂತ ಹೇಳ್ತಾ ಇದೆ. ಹೋಗ್ಬೋದು ನೀವು. ಪ್ರಯಾಣ ಇದ್ದರೆ ಕೆಲವರು ಅಷ್ಟು ದೂರ ಹೋದರೆ ಕೆಲಸ ಆಗುತ್ತೋ ಆಗಲ್ವೋ ಅಂತ ಎರಡು ಮನಸ್ಸು ಇಟ್ಕೊಂಡಿರ್ತೀರ. ಆ ರೀತಿ ಏನಿಲ್ಲ ಇವತ್ತು. ಕರ್ಕಾರ ಕರ್ಕಾಟಕ ರಾಶಿಯವರು ಯಾರೆಲ್ಲ ಇದ್ದೀರಾ ತಲೆ ಕೆಡಿಸ್ಕೊಳ್ಬೇಡಿ, ಚಿಂತೆ ಮಾಡೋ ಅವಶ್ಯಕತೆ ಇಲ್ಲ. ದೂರದ ಪ್ರಯಾಣ ಇದ್ದರೂ ಕೂಡ ನಿಮಗೆ ಆ ಪ್ರಯಾಣದಲ್ಲಿ ಕಾರ್ಯಸಿದ್ಧಿ ಅಂತ ಹೇಳ್ತಾ ಇದೆ. ಯಾವುದೇ ವ್ಯವಹಾರ ಮಾಡುವ ಮುನ್ನ ಎರಡು ಬಾರಿ ಯೋಚನೆ ಮಾಡಬೇಕಾದ್ರೆ ನೋಡಿ, ಪ್ರಯಾಣದಲ್ಲಿ ಕಾರ್ಯಸಿದ್ಧಿ ಇದೆ, ಕೆಲಸ ಆಗುತ್ತೆ, ಆದರೆ ಸ್ವಲ್ಪ ಯೋಚನೆ ಮಾಡಿ ಮಾಡ್ಕೊಳ್ಳಿ. ಒಳ್ಳೆಯದು ಕೆಟ್ಟದ್ದು ನಿಮಗೆ ಗೊತ್ತಾಗುತ್ತೆ. ಹಾಗಾಗಿ ನೋಡಿಕೊಂಡು ಕೆಲಸ ಕಾರ್ಯಗಳನ್ನು ಈ ದಿನ ಮಾಡ್ಕೊಳ್ಬೇಕು ಕರ್ಕಾಟಕ ರಾಶಿಯವರು. ಸಿಂಹರಾಶಿಯವರಿಗೆ ನೋಡಿದಾಗ ಬೇರೆಯವರ ಕೆಲಸದಿಂದ ನಿಮ್ಮ ಕೆಲಸ ಕಾರ್ಯದಲ್ಲಿ ತೊಂದರೆ ಉಂಟಾಗುತ್ತೆ ಅಂತ ಹೇಳ್ತಾರೆ. ಗಮನದಲ್ಲಿಟ್ಕೊಳ್ಬೇಕು. ನಿಮ್ಮ ಕೆಲಸ ನೀವೇ ಮಾಡ್ಕೊಳ್ಳಿ, ಯಾರ ಮೇಲೂ ಆಗ್ ಭಾರ ಆಗಬಾರ್ದು. ಯಾವುದೋ ಕೆಲಸ ಆಗಬೇಕಾಗಿರೋದು ತುಂಬ ವಿಶೇಷವಾಗಿರುವಂಥ ಕೆಲಸ, ಎಷ್ಟೋ ದಿನ ದಿನದಿಂದ ನೀವು ಕನಸು ಕಟ್ಕೊಂಡಿರೋ ಕೆಲಸನೂ ಆಗ್ಬೋದು, ಅಥವಾ ಯಾವುದೋ ಒಂದು ವ್ಯಾಪಾರ ಉದ್ಯೋಗ ಕ್ಷೇತ್ರದಲ್ಲಿನೋ ಬೇರೆಯವ್ರನ್ನ ನಂಬ್ಕೊಂಡ್ರೆ ಮೂರನೇ ವ್ಯಕ್ತಿಯಿಂದ ಅದು ತೊಂದರೆಗೀಡಾಗುತ್ತೆ ಅಂತ ಹೇಳ್ತಾರೆ. ಪತ್ರಿಕಾ ರಂಗದಲ್ಲಿ ಕಾರ್ಯನಿರ್ವಹಿಸೋರಿಗೆ ಗೌರವ ದೊರಕುವಂಥದ್ದು. ಯಾರೆಲ್ಲ ಸಿಂಹರಾಶಿಗಳಿದ್ದೀರಾ, ಅದು ಸ್ವಲ್ಪ ಧೈರ್ಯದ ಸ್ವಭಾವನೆ. ಈ ಪತ್ರಿಕಾ ರಂಗದಲ್ಲಿ ಇರಬೇಕಂದ್ರೆ ಸ್ವಲ್ಪ ಧೈರ್ಯದ ಧೈರ್ಯ ಹೆಚ್ಚಾಗಿರಬೇಕು ಅವ್ರಿಗೆ. ಸಾಮಾನ್ಯವಾಗಿ ಏನೋ ಕೆಲಸ ಕಾರ್ಯ ಮಾಡಿರ್ತೀರಿ, ಹಿಂದೆ ಮಾಡಿರುವಂತಹ ಶುಭ ಒಳ್ಳೆಯ ಒಂದು ವಿಚಾರಗಳಿಗೆ ನಿಮ್ಗೆ ಇವತ್ತು ಗೌರವ ಸನ್ಮಾನಗಳು ಕೂಡ ಸಿಗುವಂಥದ್ದಾಗುತ್ತೆ ಸಿಂಹರಾಶಿಯವರಿಗೆ. ಇನ್ನು ಕನ್ಯಾ ರಾಶಿಯವರಿಗೆ ನೋಡಿದಾಗ ದೀರ್ಘಕಾಲದಿಂದ ಕಿರಿಕಿರಿ ನೀಡುತ್ತಿದ್ದ ತೊಂದರೆಗೆ ಇಂದು ಪರಿಹಾರ ಸಿಗುವಂಥದ್ದಾಗುತ್ತೆ. ಕನ್ಯಾ ರಾಶಿಯವರಿಗೂ ಶುಭಪ್ರದ. ತುಂಬ ದಿವಸದಿಂದ ಯಾವುದೋ ಒಂದು ಕಿರಿಕಿರಿ ಆಗ್ತಾ ಇರುತ್ತೆ, ಯಾವುದೋ ಒಂದು ವಿಚಾರ, ಕೆಲವೊಂದು ಒಂದು ಕುಟುಂಬದ ನಿಮಿತ್ತನೋ ಅಥವಾ ಇನ್ನು ಕೆಲವು ಈಗ ನಿಮ್ಮ ಕೆಲಸ ಕಾರ್ಯ ಮಾಡೋ ಕ್ಷೇತ್ರದಲ್ಲಿ ಇರ್ಬೋದು. ಆ ರೀತಿ ಇರುವಂತಹ ಸಮಸ್ಯೆಗಳನ್ನು ಬಗೆಹರಿಸ್ಕೊಳ್ಳಿಕ್ಕೆ, ಆ ಕಿರಿಕಿರಿಗಳನ್ನು ದೂರ ಮಾಡ್ಕೊಳ್ಳಿಕ್ಕೆ ಇವತ್ತು ಆ ಒಂದು ಒಳ್ಳೆಯ ದಿನ, ಪರಿಹಾರ ಕೂಡ ಸಿಗುತ್ತೆ ಅಂತ ಹೇಳ್ತಾ ಇದೆ. ಹಣಕಾಸಿನ ತೊಂದರೆ ಕೂಡ ನಿವಾರಣೆ ಆಗುತ್ತೆ. ಕನ್ಯಾ ರಾಶಿಯವರಿಗೆ ಶುಭಪ್ರದವಾಗಿರುವಂತಹ ದಿನ ಇವತ್ತು. ನೋಡಿ, ಹಣದ ವಿಚಾರವಾಗಿ ನಮಗೆ ಹಣ ಬರೋದು ಅಥವಾ ಆ ಒಂದು ಹಣದ ವಿಚಾರವಾಗಿ ಏನೋ ತೊಂದರೆಗಳು ನಿವಾರಣೆ ಆಯಿತು ಅಂದರೆ ನಮಗೆ ನೆಮ್ಮದಿ ಸಿಕ್ಕಂತೆ. ಅದು ಯಾರೋ ಸಾಲ ಬಾಧೆ, ಯಾರೋ ಹತ್ರ ಸಾಲ ಇಸ್ಕೊಂಡ್ಬಿಟ್ಟಿರ್ತೀರ, ಹಣ ಕೊಡ್ಲಿಕ್ಕೆ ಆಗ್ತಾ ಇರಲ್ಲ, ಕೆಲವ್ರ ಹತ್ರ ಹಣ ಇದ್ರೂ ಕೊಡ್ಲಿಕ್ಕೆ ಆಗ್ತಾ ಇರಲ್ಲ, ನೋಡ್ಕೊಳ್ಬೇಕು. ಆ ರೀತಿ ಆಗಿಬಿಟ್ಟಿರುತ್ತೆ. ಅಂಥವೆಲ್ಲವಕ್ಕೂ ಕೂಡ ಈ ದಿನ ನಿವಾರಣೆ ಆಗುವಂಥದ್ದಾಗುತ್ತೆ. ಮಾನಸಿಕ ನೆಮ್ಮದಿ ಕೂಡ ನಿಮ್ಗೆ ಈ ದಿನ ದೊರಕುವಂಥದ್ದಾಗುತ್ತೆ ಇವತ್ತು ಕನ್ಯಾ ರಾಶಿಯವರಿಗೆ. ತುಲಾ ರಾಶಿಯವರಿಗೆ ನೋಡಿದಾಗ ವ್ಯಾಪಾರಿಗಳಿಗೆ ಹೆಚ್ಚಿನ ಲಾಭವಾಗುವ ಸಾಧ್ಯತೆಗಳಿದೆ ಇವತ್ತು. ಲಾಭಾಂಶ ಹೆಚ್ಚಾಗುತ್ತೆ. ಯಾರೆಲ್ಲ ವ್ಯಾಪಾರಸ್ಥರಿರ್ತೀರ ನೀವು, ಕ ಸಾಮಾನ್ಯವಾಗಿ ನೋಡಿ, ಇಂತಿಷ್ಟು ನಮಗೆ ಲಾಭ ಅಂತ ಅಂದ್ಕೊಂಡಿರ್ತೀರ ನೀವು, ಇಷ್ಟು ವ್ಯಾಪಾರ ಆದರೆ ನಮಗೆ ಇಷ್ಟು ಲಾಭಾಂಶ ಬರುತ್ತೆ ಅಂತ. ಆದರೆ ಇವತ್ತು ಅಧಿಕವಾಗಬಹುದು. ಇವತ್ತು ಲಾಭದಲ್ಲಿ ನಿಮಗೆ ಅಂದರೆ ವ್ಯಾಪಾರದಲ್ಲಿ ಒಂಥರ ಅಭಿವೃದ್ಧಿಯ ಸಂಕೇತ ಇದೆ.
ಲಾಭಾಂಶ ಕೂಡ ಹೆಚ್ಚಾಗುತ್ತೆ. ಆರೋಗ್ಯದ ಬಗ್ಗೆ ಗಮನ ಕೊಡುವಂಥದ್ದು ಒಳ್ಳೆಯದು ಅಂತ ಹೇಳ್ತಾ ಇದೆ. ತುಲಾರಾಶಿಯವರು ಯಾರಲ್ಲಿ ಇರ್ತೀರಾ, ವ್ಯಾಪಾರ ಚೆನ್ನಾಗಾಗುತ್ತೆ, ವ್ಯಾಪಾರದ ಬಗ್ಗೆ ತಲೆ ಕೆಡಿಸ್ಕೋಬೇಡಿ ನೀವು ಇವತ್ತು. ನಿಮ್ಮ ಆರೋಗ್ಯದ ಬಗ್ಗೆ ಸ್ವಲ್ಪ ಗಮನ ಕೊಡಬೇಕು. ಇದರ ಜೊತೆ ಕುಟುಂಬದಲ್ಲಿ ಕೂಡ ಸೌಖ್ಯ ಅಂತ, ಕುಟುಂಬದಲ್ಲಿ ಚೆನ್ನಾಗಿದೆ ಇವತ್ತು, ಕುಟುಂಬದಲ್ಲಿ ಅನುಕೂಲಗಳು ಕೂಡ ಇರುವಂಥದ್ದು, ಮನೆಯಲ್ಲೆಲ್ಲರಿಗೂ ಕೂಡ ಹೊಂದಾಣಿಕೆ ಮನೋಭಾವ ಕೂಡ ಹೆಚ್ಚಾಗುವಂಥದ್ದಾಗುತ್ತೆ ಇವತ್ತು ತುಲಾರಾಶಿಯವ್ರಿಗೆ. ವೃಶ್ಚಿಕ ರಾಶಿಯವ್ರಿಗೆ ನೋಡಿದಾಗ ಕೆಲಸ ಹೆಚ್ಚು ಕೆಲಸದ ಒತ್ತಡದಿಂದ ಆರೋಗ್ಯದ ಮೇಲೆ ಪ್ರಭಾವ. ನೋಡಿ ವೃಶ್ಚಿಕ ರಾಶಿಯವ್ರು ನೋಡಿ ಏನು ಏನು ಹೇಳ್ತಾ ಇದೆ, ಒಂದು ಕೆಲಸದ ಒತ್ತಡದಿಂದ ಅದು ಆರೋಗ್ಯದ ಮೇಲೆ ನಿಮಗೆ ಪ್ರಭಾವ ಬೀರುತ್ತೆ. ಕೆಲವರು ನೋಡಿ ನೋಡ್ಕೊಳ್ತಾರೆ, ನೋಡಿ ಏನಾಗ್ಬಿಡುತ್ತೆ, ಕೆಲಸ ಇದೆ ಅಂತ ಊಟನೇ ಮಾಡಲ್ಲ ಅವರು, ಟೈಮ್ ಸರಿಯಾಗಿ ಊಟ ಮಾಡಲ್ಲ, ತಿಂಡಿ ತಿನ್ನೋದಿಲ್ಲ, ಆ ನೀರು ಕೂಡ ಕೆಲವರು ಕುಡಿತಾ ಇರಲ್ಲ, ಅಷ್ಟು ಕೆಲಸ ಕಾರ್ಯಗಳನ್ನ ಮಾಡ್ಕೊಳ್ತಾ ಇರ್ತಾರೆ. ಇದೇನಾಗುತ್ತೆ, ಈ ಒತ್ತಡದಿಂದ ಮಾಡುವಂಥ ಕೆಲಸ ಕಾರ್ಯಗಳಿಂದ ನಿಮ್ಮ ಆರೋಗ್ಯದ ಮೇಲೆ ಅದು ಪ್ರಭಾವ ಬೀರಿ ಆರೋಗ್ಯದಲ್ಲಿ ತೊಂದರೆಗಳನ್ನು ಕಾಣಿಸ್ಕೊಳ್ಬೋದು. ಹಾಗಾಗಿ ನೀವು ನೋಡ್ಕೊಳ್ಳಿ, ಜಾತಕ ಫಲದಲ್ಲಿ ಹೇಳ್ತಾ ಇದೆ ಏನೋ ನೀವು ಜಾಸ್ತಿ ಕೆಲಸ ಮಾಡಿದ್ರೆ ಈಗ ಸಾಮಾನ್ಯ ಅದು ಹಾಗೆ ಆಗುತ್ತೆ, ಕೆಲಸ ಮಾಡಿ ಊಟ ತಿಂಡಿ ಬಿಟ್ಟರೆ ಆರೋಗ್ಯ ಸಮಸ್ಯೆನೇ ಅಲ್ವಾ. ಹಾಗಾಗಿ ನೀವು ನೋಡ್ಕೊಳ್ಬೇಕು, ನೋಡ್ಕೊಂಡು ಕೆಲಸ ಕಾರ್ಯಗಳು ಮಾಡ್ಕೊಳ್ಳಿ. ಕೃಷಿಕರಿಗೆ ತೋಟಗಾರಿಕೆಯಲ್ಲಿ ಹೆಚ್ಚಿನ ಲಾಭ ಅಂತ. ಮತ್ತು ಯಾರೆಲ್ಲ ಕೃಷಿಕರು ಇರ್ತೀರ ನೋಡಿ, ವ್ಯವಸಾಯ ಮಾಡಿ ಜೀವನ ಮಾಡುವಂಥದ್ದು, ಅಥವಾ ಈ ಹೂ ಬೆಳೆದಿರ್ತೀರ, ಹಣ್ಣು ತರಕಾರಿಗಳನ್ನ ಬೆಳೀತಾ ಇರ್ತೀರ, ಅಂಥವ್ರಿಗೆ ಈ ದಿನ ಲಾಭಾಂಶ ಹೆಚ್ಚಾಗುವಂಥದ್ದಾಗುತ್ತೆ ವೃಶ್ಚಿಕ ರಾಶಿಯವರಿಗೆ. ಧನುರಾಶಿಯವರಿಗೆ ನೋಡಿದಾಗ ವ್ಯವಹಾರದಲ್ಲಿ ಅನುಕೂಲತೆ ಉಂಟಾಗುವಂಥದ್ದು. ವ್ಯವಹಾರ ಯಾವುದಾದ್ರೂ ವ್ಯವಹಾರ ಇಟ್ಕೊಂಡಿದ್ರೆ ಗುರುವಾರ ಆಗಿರೋದ್ರಿಂದ ಇವತ್ತು ಒಳ್ಳೇದಾಗುತ್ತೆ ನೋಡಿ, ನಿಮ್ಮ ವ್ಯವಹಾರ ಅಭಿವೃದ್ಧಿಯಾಗಿ ಪುಣ್ಯಕ್ಷೇತ್ರ ದರ್ಶನ ಮಾಡುವ ಮಾಡೋ ಅವಕಾಶ ಇರುತ್ತೆ, ಧನಲಾಭ ಕೂಡ ಇರುವಂಥದ್ದು. ಒಳ್ಳೆ ವಿಚಾರ ಧನುರಾಶಿಯವ್ರಿಗೆ. ಯಾವುದಾದ್ರೂ ದೇವಸ್ಥಾನದ ದೇವರ ಒಂದು ದರ್ಶನ ಮಾಡ್ಕೊಂಡು ಹೋಗಿ ವ್ಯವಹಾರದಲ್ಲಿ ಅಭಿವೃದ್ಧಿ ವೃದ್ಧಿಯಾಗುತ್ತೆ, ಮತ್ತು ಧನಾಗಮನದ ನಿರೀಕ್ಷೆ ಕೂಡ ಮಾಡ್ಬೋದು ಧನುರಾಶಿಯವರು. ಮಕರ ರಾಶಿಯವರಿಗೆ ನೋಡಿದಾಗ ಅನಿರೀಕ್ಷಿತವಾಗಿ ಹಣಕಾಸು ಪಡೆದುಕೊಳ್ಳುವ ಅವಕಾಶಗಳು ಪ್ರಾಪ್ತಿ ಆಗುತ್ತೆ ಅಂತ ಒಳ್ಳೆ ವಿಚಾರ ನೋಡಿ. ಮಕರ ರಾಶಿಯವರು ಕೂಡ ಹಣಕಾಸಿನ ವಿಚಾರ ಯಾರಿಗೋ ಕೊಟ್ಟಿರ್ತೀರ, ಅವ್ರು ಕೊಡ್ತಾ ಇರಲ್ಲ, ಬಿಟ್ಬಿಟ್ಟಿರ್ತಾರೆ ಕೆಲವರು, ಯಾವಾಗೋ ಅವ್ನು ಕೊಟ್ಟಾಗಿಸ್ಕೊಳ್ಳೋಣ ಅಂತ ಆ ರೀತಿಯೆಲ್ಲ ಆಗಿರುತ್ತೆ. ಅಂಥದ್ದು ಅನಿರೀಕ್ಷಿತವಾಗಿ ಹಣ ಬರುವಂಥದ್ದು, ಅಥವಾ ನೋಡಿ ಎಲ್ಲೋ ಹಿಂದಿನ ಇನ್ವೆಸ್ಟ್ಮೆಂಟ್ ಮಾಡಿರ್ತೀರ ಅಂತ ಹಣ ಬರುವಂಥದ್ದು ಕೂಡ ಇವತ್ತು ನಿಮಗೆ ಇರುವಂಥದ್ದಾಗುತ್ತೆ. ಆರೋಗ್ಯದಲ್ಲಿ ಏರುಪೇರು ಉಂಟಾಗುವ ಸಾಧ್ಯತೆ ಇದೆ. ಆರೋಗ್ಯದ ಕಡೆ ಗಮನವನ್ನು ಕೊಟ್ಟರೆ ತುಂಬ ಶುಭಪ್ರದವಾಗಿರುವಂಥ ದಿನ ಮಕರ ರಾಶಿಯವರಿಗೆ. ಇನ್ನು ಕುಂಭರಾಶಿಯವರಿಗೆ ನೋಡೋಣ. ಈ ದಿನ ನಿಂತು ಹೋದ ಕೆಲಸ ಕಾರ್ಯಗಳಲ್ಲಿ ಚಾಲನೆ ಅಂತ ನೋಡಿ. ಕುಂಭರಾಶಿಯವ್ರಿಗೂ ಒಳ್ಳೆಯ ದಿನ ನೋಡಿ. ಏನೋ ಯಾವುದೋ ಒಂದು ಕೆಲಸ ಕಾರ್ಯ ಅರ್ಧಕ್ಕೆ ನಿಂತೋಗ್ಬಿಟ್ಟಿರುತ್ತೆ, ಅದು ಯಾವುದಾದ್ರೂ ಆಗ್ಬೋದು. ಕೆಲವೊಂದು ಮನೆಯಲ್ಲಿ ಕೆಲವೊಂದು ಕೆಲಸ ಕಾರ್ಯಗಳು ನಿಂತೋಗಿರ್ತವೆ, ಕೆಲವೊಂದು ನೀವು ಮಾಡುವಂಥ ಕೆಲಸ ಕಾರ್ಯ ಕ್ಷೇತ್ರದಲ್ಲಿನೋ ನಿಮ್ಮ ವೈಯಕ್ತಿಕ ವಿಚಾರದಲ್ಲಿ ಯಾವುದೋ ಒಂದು ಕೆಲಸ ಕಾರ್ಯ ಆಗಿರಲ್ವಲ್ಲ, ಅವೆಲ್ಲವಕ್ಕೂ ಕೂಡ ಚಾಲನೆ ಸಿಗುವಂಥದ್ದಾಗುತ್ತೆ. ಅದ್ರ ಕಡೆ ಸ್ವಲ್ಪ ಚಿಂತನೆಯನ್ನು ಅವಶ್ಯಕವಾಗಿ ಮಾಡಬೇಕು. ಆರೋಗ್ಯದ ಬಗ್ಗೆ ಗಮನ ಕೊಡಿ ಕುಂಭರಾಶಿಯವ್ರಿಗೂ ಕೂಡ. ಯಾಕೆಂದರೆ ನೋಡಿ, ಆರೋಗ್ಯದಲ್ಲಿ ಯಾಕೆ ಹೇಳ್ತಾ ಇದ್ದಾರೆ ಅಂತಂದ್ರೆ, ಈಗ ಸಾಮಾನ್ಯವಾಗಿ ಪರಿಸರ ಬದಲಾವಣೆ ಆಗೋದ್ರಿಂದ ನಾವು ನೋಡ್ತಾ ಇರ್ತೀವಿ ಎಷ್ಟೋ ಏನೆಲ್ಲ ಹೊಸ ಹೊಸದಾಗಿ ಒಂದು ರೋಗ ರುಜಿನಗಳು ಬರ್ತಾ ಇದೆ. ಅದಕ್ಕೆ ನಾವು ಮುಂಜಾಗ್ರತಾ ಕ್ರಮಗಳನ್ನು ತೆಗೆದುಕೊಂಡ್ರೆ ತುಂಬ ಶುಭ ಅಂತ ಕುಂಭರಾಶಿಯವ್ರಿಗೆ. ಮೀನರಾಶಿಯವ್ರಿಗೆ ನೋಡಿದಾಗ ದೂರ ಪ್ರಯಾಣ ಹೋಗುವ ಸಾಧ್ಯತೆ ಹೆಚ್ಚು ಈ ದಿನ ನೋಡಿ. ಮೀನರಾಶಿಯವ್ರಿಗೂ ಎಲ್ಲಾದರೂ ಪ್ರಯಾಣ ಹೊರಗಡೆ ನೀವು ಅಂದ್ಕೊಂಡೇ ಇರಲ್ಲ ಆ ರೀತಿ ಇವತ್ತು ಎಲ್ಲೋ ಯಾರು ಏನೋ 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 ಒಂದು ಕೆಲವೊಂದು ಒಳ್ಳೆ ವಿಚಾರನೂ ಆಗ್ಬೋದು, ಕೆಲವೊಂದು ಒಂದು ಆಘಾತಿಕಾರ ಆಘಾತಕಾರ ವಿಚಾರಗಳು ಕೂಡ ಆಗ್ಬೋದು, ಗಮನದಲ್ಲಿ ಇಟ್ಕೊಳ್ಳಿ. ಒಂದು ಪ್ರಯಾಣ ಯೋಗ ಕೂಡ ಇವತ್ತು ಇದೆ ನಿಮಗೆ. ರಾಜಕೀಯ ನಾಯಕರಿಗೆ ವಿರೋಧಿಗಳಿಂದ ಸಮಸ್ಯೆ ಹೆಚ್ಚಾಗುವಂಥದ್ದು. ಮೀನರಾಶಿಯಲ್ಲಿರುವ ರಾಜಕಾರಣಿಗಳು ಯಾರೆಲ್ಲ ಇರ್ತಾರೆ ಸ್ವಲ್ಪ ಗಮನದಲ್ಲಿ ಇಟ್ಕೊಳ್ಳಿ.
ನಾಯಕ ಅಂದರೆ ವಿರೋಧಿಗಳಿಂದ ಕೆಲವರು ನಿಮ್ಮ ಆಪೋಸಿಟ್ ಯಾರು ಇರ್ತಾರೆ ಅವರಿಂದ ಸ್ವಲ್ಪ ಸಮಸ್ಯೆಗಳನ್ನು ಈ ದಿನ ನೀವು ಎದುರಿಸಬೇಕಾಗ್ಬೋದು ಮೀನರಾಶಿಯವರು.
ವೀಕ್ಷಕರೇ, ಪ್ರತಿದಿನವೂ ಕೂಡ ಸಾಕಷ್ಟು ಧಾರ್ಮಿಕ ಚಿಂತನೆಯ ವಿಚಾರಗಳನ್ನು ಕಾರ್ಯಕ್ರಮದಲ್ಲಿ ಚರ್ಚೆ ಮಾಡ್ತಾ ಬಂದಿದ್ದೇವೆ. ಗುರೂಜಿಯವರು ಸಾಕಷ್ಟು ಧಾರ್ಮಿಕ ಚಿಂತನೆಯ ವಿಚಾರಗಳ ಬಗ್ಗೆ ತಿಳಿಸಿಕೊಟ್ಟಿದ್ದಾರೆ. ಮುಖ್ಯವಾಗಿ ಈ ಬಾರಿ ಪಕ್ಷ ಪಕ್ಷಮಾಸ ನಡೀತಿರೋದ್ರಿಂದ ಪಿತೃಕಾರ್ಯಗಳನ್ನು ಹೇಗೆ ಮಾಡಬೇಕು, ಯಾರು ಮಾಡಬೇಕು, ಯಾವೆಲ್ಲ ಆಚರಣೆಗಳಿರುತ್ತೆ, ಮಾಡದೇ ಇದ್ರೆ ಯಾವೆಲ್ಲ ತೊಂದರೆಗಳು ಉಂಟಾಗತ್ತೆ ಅನ್ನೋದನ್ನ ತಿಳಿಸ್ತಾ ಬಂದಿದ್ರು. ಇವತ್ತು ಮನೆಯಲ್ಲಿರುವಂತಹ ಹೆಣ್ಣು ಮಕ್ಕಳು ಅಥವಾ ಗಂಡು ಮಕ್ಕಳು ಇಲ್ಲದಿರುವಂತಹ ಮನೆಯಲ್ಲಿರುವ ಹೆಣ್ಣು ಮಕ್ಕಳು ಈ ಪಿತೃಕಾರ್ಯಗಳನ್ನು ಮಾಡಬಹುದಾ, ಈ ಕಾರ್ಯಗಳಲ್ಲಿ ಭಾಗಿಯಾಗಬಹುದಾ, ಅಥವಾ ಅವರು ಪಕ್ಷಮಾಸದ ಸಂದರ್ಭದಲ್ಲಿ ತಮ್ಮ ಪಿತೃಗಳಿಗೆ ಒಂದು ಕೃತಜ್ಞತೆಯನ್ನು ಸಲ್ಲಿಸೋದಾದ್ರೆ ಅದು ಹೇಗೆ ಅನ್ನೋ ವಿಚಾರದ ಬಗ್ಗೆ ತಿಳಿಸಿಕೊಡ್ಲಿದ್ದಾರೆ. ಗುರುಗಳನ್ನ ಕೇಳಿ ಮಾಹಿತಿಯನ್ನ ತಿಳಿದುಕೊಳ್ಳೋಣ. ಗುರುಗಳೇ,
ನೋಡಿ, ಇವತ್ತು ತುಂಬ ಒಳ್ಳೆಯ ವಿಚಾರ ಮಾತಾಡ್ತಾ ಇದ್ದೀವಿ. ಸಾಮಾನ್ಯವಾಗಿ ನಾವು ಹೇಳ್ತಾ ಇದ್ದೀವಿ, ಈಗ ಪಿತೃಪಕ್ಷ ಪ್ರಾರಂಭ ಆಗಿರೋದ್ರಿಂದ ಕೂಡ ಪಿತೃಪಕ್ಷ ಆಚರಣೆ ಮಾಡಬೇಕು ಮಾಡಬೇಕು ಅಂತ ಕೆಲವರಿಗೆಲ್ಲ ಹೇಳಿದ್ವಿ. ಯಾಕೆಂದರೆ ಈ ಪಿತೃಪಕ್ಷ ಆಚರಣೆ ಯಾವ ರೀತಿ ಇರುತ್ತೆ, ಯಾಕೆಂದರೆ ಮತ್ತೆ ಇನ್ನೊಂದು ವಿಚಾರ ನೀವು ತಿಳ್ಕೊಳ್ಬೇಕು. ಈಗೇನೋ ನಾವು ಹೇಳ್ತಿದ್ದೀವಿ ಅಂತ ಪಿತೃಪಕ್ಷ ಆಚರಣೆ ಮಾಡುವಂಥದ್ದಲ್ಲ, ಅದು ತಲತಲಾಂತರವಾಗಿ ನಮ್ಮ ಹಿಂದಿನೂ ಕೂಡ ನಾವು ಅದು ಆಚರಣೆ ಆಚರಣೆ ಮಾಡ್ಕೊಳ್ತಾ ಬರ್ತಾ ಇದ್ದೀವಿ ಒಂದು ಆಚಾರ ವಿಚಾರಗಳನ್ನು. ಅದರಲ್ಲಿ ಮಹತ್ವವಾಗಿರುವಂತಹ ಆಚರಣೆ ಪಿತೃಪಕ್ಷ ಅಂತ. ಸಾಮಾನ್ಯವಾಗಿ ಪಿತೃಪಕ್ಷ ಅಂದಾಗ ಈಗ ಮನೆಯಲ್ಲಿ ಯಾರು ಒಂದು ಗಂಡು ಮಕ್ಕಳು ಇರ್ತಾರೆ, ಹಿರಿಯರು ಯಾರು ಇರ್ತಾರೆ, ಅವರು ಈ ತಂದೆ ತಾಯಿ ಸ್ವರೂಪವಾಗಿ ಯಾರು ಇರ್ತಾರೆ, ತಂದೆಯ ಒಂದು ಸಮಾನವಾಗಿ ಯಾರು ಇರ್ತಾರೆ, ಅವರು ಈ ಪಕ್ಷಗಳನ್ನು ಆಚರಣೆ ಮಾಡ್ತಾ ಇರ್ತಾರೆ. ನೋಡಿ, ಇವಾಗ ಯಾರಿಗೆ ಮಕ್ಕಳಿಗೆ ಆಗಲಿ ಅಥವಾ ಆ ಒಂದು ಹೆಂಡತಿಗಾಗಲಿ ಏನು ಇದು ಋಣ ಬಾಧೆ ಇಲ್ಲ. ಇದು ಈಗ ಈ ಋಣ ಎಲ್ಲ ಯಾರ ಮೇಲೆ ಇರುತ್ತೆ? ಆ ಯಜಮಾನನ ಮೇಲೇನೆ ಇರುತ್ತೆ. ಅವರ ಪಿತೃಗಳಿಗೆ ಗೌರವ ಸಲ್ಲಿಸುವಂಥದ್ದು ಅಥವಾ ಪಕ್ಷ ಮಾಡುವಂಥ ವಿಚಾರ ಎಲ್ಲ ಆ ಯಜಮಾನನ ಒಂದು ಒಂದು ಇದ್ರ ಮೇಲೆ ಇರುತ್ತೆ ಅಂತ ಅದು. ಯಾಕೆಂದರೆ ಅವನ ಅವನಿಗೆ ಅಧಿಕಾರನೂ ಕೂಡ ಹೌದು, ಅವನ ಕರ್ತವ್ಯ ಕೂಡ ಹೌದು, ಅವನ ಕರ್ಮ ಕೂಡ ಹೌದು ಹೌದಿದು. ಯಾಕಂದರೆ ಅವನ ವಂಶ ಉದ್ಧಾರ ಆಗಬೇಕಂತಂದರೆ ಅದು ಅವನ ಕೈಯಲ್ಲೇ ಇರುತ್ತೆ. ಅವರ ಪಿತೃಗಳಿಗೆ ಅವನಿಗೆ ಮಾತ್ರ ಆ ಯೋಗ್ಯತೆಯನ್ನು ಕೊಟ್ಟಿರ್ತಾರೆ. ಇನ್ನು ಕೆಲವರು ಮನೆಗಳಲ್ಲಿ ಏನಾಗುತ್ತೆ, ಗುರುಗಳೇ ನಮ್ಮ ಮನೆಯವರು ತಲೆನೇ ಕೆಡಿಸ್ಕೊಳ್ತಾ ಇಲ್ಲ, ಈ ಥರ ನಾವು ಪಿತೃ ಕಾರ್ಯ ಮಾಡಬೇಕು ಅಂತ ಏನೋ ಮನಸ್ಸಿಗೆ ಬಂದ್ಬಿಟ್ಟಿರುತ್ತೆ ನಿಮಗೆ, ಯಾರೋ ಹೇಳಿರ್ತಾರೆ, ಅಥವಾ ಹಿಂದೆ ನೀವು ಕೂಡ ನಿಮ್ಮ ಮನೆಗಳಲ್ಲಿ ನೋಡಿರ್ತೀರಿ ಹೆಣ್ಮಕ್ಳು ಮನೇಲಿ ಏನಾಗುತ್ತೆ ಅಂತ. ಹೆಣ್ಮಕ್ಳು ಮನೇಲಿ ಮಾಡ್ತಾ ಇರ್ತಾರೆ. ಈಗ ಗಂಡನ ಮನೆಗೆ ಬಂದ ತಕ್ಷಣ ಕೆಲವೊಬ್ಬರಲ್ಲಿ, ಈಗ ಎಲ್ಲರೂ ಹಂಗೆ ಮಾಡ್ತಾರೆ ಅಂತ ಹೇಳಲಿಕ್ಕಾಗಲ್ಲ, ಕೆಲವೊಬ್ಬರು ಜಾಸ್ತಿ ತಲೆ ಕೆಡಿಸ್ಕೊಳ್ತಾ ಇರಲ್ಲ, ಏನೋ ಮಾಡೋಣ ಬಿಡು ಅಂತ ಹೇಳ್ತಾ ಇರ್ತಾರೆ. ಯಾರೋ ಮನೆಯಲ್ಲಿ ಮರಣ ಹೊಂದಿರ್ತಾರೆ, ಇಲ್ಲ ಅವ್ರು ನಾವು ನಮ್ಮ ನಮ್ಮ ವಂಶದಲ್ಲಿ ಈ ಥರ ಆಚರಣೆ ಇಲ್ಲ, ನಾವು ಯಾವುದೋ ಹಬ್ಬದಲ್ಲಿ ಈ ಥರ ಒಂದು ಎಡೆ ಇಟ್ಬಿಡ್ತೀವಿ, ಅಷ್ಟಿಟ್ಟರೆ ಆಯಿತು, ನಮಗೆ ಯಾವ ಪಕ್ಷನೂ ಇಲ್ಲ ಅಂತ ಕೆಲವರು ಹೇಳ್ತಾ ಇರ್ತಾರೆ. ಹಾಗಾಗಿ ಇಂಥ ಸಂದರ್ಭದಲ್ಲಿ ಹೆಣ್ಣು ಮಕ್ಕಳು ಏನು ಮಾಡಬೇಕು ಅಂತ ನೋಡಿ, ಈಗ ಸಾಮಾನ್ಯವಾಗಿ ಕೊಟ್ಟ ಹೆಣ್ಣು ಕುಲಕ್ವರೆಗೂ ಅಂತ ನಾವು ಹೇಳ್ತಾ ಇರ್ತಾರೆ. ಈಗ ಏನಾದರೂ ಆ ತ ಹೆಣ್ಣು ಮಗುವಿನ ತಂದೆ ಕಡೆ ಯಾರೂ ಇಲ್ಲ ಅಂತಂದರೆ ಕೆಲವರು ಪ್ರಶ್ನೆ ಇದೆ, ಅದು ಹೆಣ್ಣು ಮಕ್ಕಳ ತಂದೆ ಕಡೆ ಯಾರೂ ಇಲ್ಲ, ಬರೀ ಹೆಣ್ಮಗು ಇದೆ ಅಂತ ಒಂದು ಪಕ್ಷದಲ್ಲಿ ಅವರ ತಂದೆ ತಾಯಿಗಳಿಗೆ ಯಾರು ಪಕ್ಷವನ್ನು ಮಾಡಬೇಕು?
ಯಾರು ಮಾಡಬೇಕು ಅನ್ನೋದು ತುಂಬ ಜನಗಳ ಒಂದು ಪ್ರಶ್ನೆ ಆಗ್ತಾಯಿದೆ. ಈಗ ಸಾಮಾನ್ಯವಾಗಿ ಎಲ್ಲರೂ ಕೂಡ ನಿಮ್ಗೆ ಹೇಳಿರ್ತಾರೆ. ಈಗ ಅಕಸ್ಮಾತ್ ಏನಾದರೂ ನಿಮ್ಮ ತಾ ಅಂದರೆ ಯಾರು ಹೆಣ್ಣು ಮಗು ಇದ್ದಾರೆ, ಅವರ ತಂದೆ ತಾಯಿ ಇಬ್ಬರು ಕೂಡ ತೀರ್ಕೊಂಡು ಹೋಗಿದ್ದಾರೆ, ಮನೆಯಲ್ಲಿ ಯಾರು ವಂಶೋದ್ಧಾರಕ ಇಲ್ಲ, ಯಾರು ಮಾಡಬೇಕು ನೋಡಿ. ಈಗ ಸಾಮಾನ್ಯವಾಗಿ ಹೇಳ್ತಾರೆ ಎಲ್ಲರೂ, ಈಗ ಯಾರು ಮನೆ ಅಳಿಯ ಇರ್ತಾನೆ ಅವನಿಗೆ ಒಂದು ಅಧಿಕಾರ ಇದೆ, ಮಾಡ್ಬೋದು ಅಂತ. ಗುರುಗಳೇ ನಮ್ಮ ಮನೆಯವ್ರಿಗೆ ಇಷ್ಟ ಇಲ್ಲ, ಮಾಡ್ತಾ ಇಲ್ಲ, ನಾವೇನು ಮಾಡಬೇಕು ನೋಡಿ. ಏನಾಗುತ್ತೆ, ಮ ಕೆಲವರು ಮನೇಲಿ ಏನಾಗುತ್ತೆ ನೋಡಿ, ಅಳಿಯ ಕೂಡ ಇರಲ್ಲ. ಇವ್ರೇನು ಮಾಡಬೇಕು, ಆ ಅಳಿಯ ಕೂಡ ಇಲ್ಲದಿದ್ದ ಪಕ್ಷದಲ್ಲಿ ಕೆಲವರು ಇದ್ರೂ ಕೂಡ ಮಾಡ್ತಾರಲ್ಲ, ಅದು ಬೇರೆ ವಿಚಾರ. ಏನು ಮಾಡ್ಬೋದು, ಯಾರೋ ಹೆಣ್ಣು ಮಗುವಿನ ಮಗು ಇರುತ್ತೆ, ಮಗ ಇರ್ತಾನೆ, ಮಗ ಏನಾದರೂ ಜನನ ಆಗಿದ್ರೆ ಅವನು ಕೂಡ ಮಾಡ್ಬೋದು ಅಂತ ಒಂದು ಶಾಸ್ತ್ರದಲ್ಲಿ ಉಲ್ಲೇಖ ಇರುವಂಥದ್ದು. ಯಾಕಂದರೆ ಅಧಿಕಾರ ಇದೆ, ಅವ್ರ ಮಗ ಕೂಡ ಅವ್ರಿಗೆ ಒಂದು ಪಿಂಡ ಪ್ರದಾನ ಮಾಡಲಿಕ್ಕೆ, ತರ್ಪಣಗಳು ಬಿಡಲಿಕ್ಕೆ ಅವಕಾಶಗಳಿದೆ ಅಂತ ಹೇಳ್ತಾ ಇದೆ. ಇನ್ನು ಕೆಲವರು ಕೇಳ್ಬೋದು, ಗುರುಗಳೇ ಮನೆಯಲ್ಲಿ ಗಂಡು ಮಕ್ಕಳು ನಮಗೆ ಇಷ್ಟಪಡ್ತಾ ಇಲ್ಲ, ಅಥವಾ ನಮ್ಮ ಋಣ ಯಾವ ರೀತಿ ನಾವು ವಿಮೋಚನೆ ಮಾಡ್ಕೊಳ್ಬೇಕು, ಇದೆಲ್ಲ ಕೂಡ ಕೇಳ್ತಾ ಇರ್ತಾರೆ. ಇನ್ನು ಇನ್ನು ಕೆಲವೊಂದು ಪಕ್ಷ ತುಂಬ ಚೆನ್ನಾಗಿ ನೋಡಿ, ಮನೆಯವರೆಲ್ಲ ಹಿಂದಿನಿಂದ ಕೂಡ ಅವರು ಒಂದು ವಂಶಾಚಾರದ ಪ್ರಕಾರವಾಗಿ ಅಲ್ಲಿ ಆರಾಧನೆಗಳನ್ನು, ಪಿತೃಪಕ್ಷವನ್ನು ಮಾಡ್ತಾ ಇರ್ತಾರೆ. ಗುರುಗಳೇ ನಮ್ಮದೇನು ಒಂದು ಹೆಣ್ಮಕ್ಳದ್ದೇನು ವಿಚಾರ ನೋಡಿ, ಹೆಣ್ಣು ಮಕ್ಕಳು ಯಾವ ರೀತಿ ಪಕ್ಷವನ್ನು ಆಚರಣೆ ಮಾಡಬೇಕು ತಿಳ್ಕೊಳ್ಬೇಕು. ಇವಾಗ ಹೌದು, ಮನೆಯಲ್ಲಿ ನಿಮ್ಮ ಯಜಮಾನರು ಮಾಡ್ತಾ ಇದ್ದಾರೆ, ಅವರೇ ಮುಂದೆ ಕೂತ್ಕೊಂಡು, ಯಾಕಂದರೆ ಈ ಪಿತೃಕಾರ್ಯಕ್ಕೆ ಯಾವತ್ತೂ ಸತಿಪತಿ ಸಮೇತವಾಗಿ ಮಾಡಲ್ಲ ಇದು. ಇದು ತಿಳ್ಕೊಬೇಕು. ನಾವೆಲ್ಲ ಈಗ ಯಾವುದಾದ್ರೂ ಶುಭ ಕಾರ್ಯಗಳು, ಹೋಮ ಹವನಗಳು ಅಥವಾ ಏನಾದರೂ ಪೂ ಪೂಜೆ ಪುರಸ್ಕಾರಗಳು ಮಾಡುವಾಗ ದಂಪತಿ ಸಮೇತವಾಗಿ ನಾವು ಮಾಡ್ತಾ ಇರ್ತೀವಿ. ಪಿತೃ ಕಾರ್ಯಗಳೆಲ್ಲ ಹಾಗಲ್ಲ. ಅದು ಇವರ ಏನು, ಇವರ ಅಸ್ತಿತ್ವ ಏನಿರಬೇಕು, ಹೆಣ್ಮಕ್ಳಿಗೆ ಯಾವ ರೀತಿ ಅಧಿಕಾರ ಇದೆ, ಹೆಣ್ಮಕ್ಳು ಏನು ಮಾಡ್ಬೋದು, ಅದನ್ನು ಅವಶ್ಯಕವಾಗಿ ಎಲ್ಲರೂ ಕೂಡ ತಿಳ್ಕೊಳ್ಬೇಕು. ಏ ಮನೇಲಿ ಯಾರೋ ನಮ್ಮ ಈ ಕೆಲವರು ಈ ರೀತಿ ಹೆಣ್ಮಕ್ಳು ಇರ್ತಾರೆ, ಏನೋ ಮನೆಯವ್ರಿಗೆ ಅವ್ರನ್ನ ಗೊತ್ತು, ಅವ್ರು ಮಾಡ್ಕೊಂಡು ಹೋಗ್ತಾರೆ, ನಮ್ಮದೇನು ಇಲ್ಲ ಇದು, ನಾವೇನು ಪಕ್ಷ ಆಚರಣೆ ಏನಿಲ್ಲ, ಅದೆಲ್ಲ ತಪ್ಪದು. ನಿಮ್ಮದು ಕೂಡ ಅಷ್ಟೇ ಅಸ್ತಿತ್ವ ಅಲ್ಲಿರುತ್ತೆ. ಏನು ಮಾಡಬೇಕು, ನಿಮ್ಮ ಕೆಲಸ ಅಷ್ಟು ಅವಶ್ಯಕವಾಗಿ ನೀವು ತಿಳ್ಕೊಳ್ಬೇಕು. ನೋಡಿ, ಹೆಣ್ಣು ಮಕ್ಕಳಿಗೆ ಏನು ಕೊಟ್ಟಿದ್ದಾರೆ, ಹೆಣ್ಣು ಮಕ್ಕಳು ಆ ಒಂದು ಒಂದು ಏನು ಅದು ನಾವು ಪಕ್ಷ ಮಾಡ್ತಾ ಇದ್ದೇವೆ, ಪಕ್ಷಕ್ಕೆ ಸಂಬಂಧಪಟ್ಟಂತಹ ಭಕ್ಷ್ಯ ಭೋಜ್ಯಗಳನ್ನು ತಯಾರು ಮಾಡುವಂಥ ಅವಕಾಶ ಇವ್ರಿಗೆ ಕೊಟ್ಟಿದ್ದಾರೆ. ಅದು ಗಂಡು ಮಗು ಮಾಡಬಾರ್ದು ನೋಡಿ. ಈಗ ಕೆಲವ್ರ ಮನೇಲಿ ಮಾಡ್ತಾರೆ, ಅದು ಕೂಡ ಅವರೇ ಗಂಡಸರೇ ಹೋಗ್ಬಿಟ್ಟು ರೆಡಿ ಮಾಡಿ, ತಪ್ಪದು. ಅದು ಹೆಣ್ಣು ಮಕ್ಕಳಿಗೆ ಇದು ಅವಕಾಶ ಇದೆ ಅಲ್ಲಿ. ಯಾಕಂದರೆ ಅವರು ಕೂಡ ಒಂದು ಋಣ ಬಾಧೆಯನ್ನು ಕಳ್ಕೊಳ್ಳಿಕ್ಕೆ ಅವ್ರಿಗೂ ಕೂಡ ಪಿತೃಗಳ ಆಶೀರ್ವಾದ ಸಿಗಬೇಕಲ್ಲ. ನೋಡಿ, ಇಷ್ಟೇ ಪಿತೃಗಳು ಈ ಪಿತೃಪಕ್ಷದಲ್ಲಿ ನಮ್ಮ ಮನೆ ಬಾಗಿಲಲ್ಲಿ ಕಾಯ್ತಾ ಇರ್ತಾರಂತೆ. ಆದರೆ ಒಂದು ತಿಳ್ಕೊಳ್ಬೇಕು, ಸಾಮಾನ್ಯವಾಗಿ ಎಲ್ಲರೂ ಹೇಳ್ತಿರ್ತಾರೆ ಪಿತೃಗಳು ಶೋ ಪಿತೃಗಳ ಕೋಪಕ್ಕೆ ಒಳಗಾಗಬಾರ್ಡಿ, ಹೋಗ್ ಆಗಬಾರ್ದು, ಪಿತೃ ಶಾಪ ಬಂದಿದೆ ನಿಮಗೆ, ಪಿತೃ ದೃಷ್ಟಿ ಇದು ಎಲ್ಲ ಏನೆಲ್ಲ ಹೇಳ್ತಾ ಇರ್ತಾರೆ. ನೋಡಿ, ಒಂದು ಕಡೆ ಹೇಳುತ್ತೆ ಒಂದು ಪುರಾಣಗಳಲ್ಲಿ, ಯಾವುದೇ ಕಾರಣಕ್ಕೂ ಪಿತೃಗಳು ನಮಗೆ ಏನು ಕೆಟ್ಟದಾಗಲಿ ಅಂತ ಬಯಸಲ್ವಂತೆ ನಮ್ಮ ಹಿರಿಯರು. ಅಂದರೆ ಬಂದು ನೋಡ್ತಾರೆ ಅಂತ ಅವ್ರು ಯಾವ ರೀತಿ ನನ್ನ ಗೌರವ ಕೊಡ್ತಾ ಇದ್ದಾನೆ. ಆದರೆ ಪಿತೃಗಳಿಗೆ ಎಷ್ಟು ಚೆನ್ನಾಗಿ ಹೇಳ್ತಾರೆ ಗೊತ್ತಾ, ನಾವು ಮನೆ ಒಂದು ಕಡೆ ಇಬ್ಬರು ಹೇಳ್ತಾ ಇದ್ರು, ಪಿತೃಗಳು ಅವನ ಕೈಲಿ ಏನೋ ಮಾಡೋಕ್ಕಾಗಿಲ್ಲ ಅಂತಂದರೆ ಅವರೇ ಯೋಚನೆ ಮಾಡ್ತಾರಂತೆ, ಅಯ್ಯೋ ಏನೋ ಕಷ್ಟದಲ್ಲಿದ್ದಾನೇನೋ, ನಮ್ಮ ನಮ್ಮ ವಂಶ ಅಲ್ವಾ ಅದು, ಅಯ್ಯೋ ಏನೋ ಕಷ್ಟದಲ್ಲಿ ಇರ್ಬೋದೇನೋ, ಏನೋ ಈ ಸರಿ ಮಾಡ್ಲಿಕ್ಕೆ ಆಗ್ತಾ ಇಲ್ವೇನೋ, ಮುಂದೆ ಮಾಡ್ತಾನೇನೋ ಅಂತ ಆ ಪಿತೃಗಳೇ ಸಮಾಧಾನ ಮಾಡ್ಕೊಂಡು ಹೊರಟೋಗ್ತಾರಂತೆ. ಅವಾಗ ಏನಾಗುತ್ತೆ ತಿಳ್ಕೊಳ್ಬೇಕು ನಾವು, ಇದರಿಂದ ಏನು ಫಲಗಳು ಸಿಗುತ್ತೆ ಅಂತ. ನೋಡಿ, ಯಾವಾಗ ಪಿತೃಪಕ್ಷ ನಾವು ಮಾಡ್ತಾ ಇಲ್ಲ, ಪಿತೃಗಳಿಗೆ ನಾವು ಏನೋ ಒಂದು ಮರ್ಯಾದೆ ಕೊಡ್ತಾ ಇಲ್ಲ, ಅವ್ರಿಗೆ ಬೇಕಾಗಿರುವಂತಹ ಕೆಲಸ ಕಾರ್ಯ ನಾವು ಮಾಡ್ತಾ ಇಲ್ಲ ಅಂದರೂ ಕೂಡ ಪಿತೃ ಶಾಪ ಕೊಡ್ತಾ ಇಲ್ಲ. ಆದರೆ ನಿಮ್ಗೆ ಯಾವ ರೀತಿ ಶಾಪ ತಟ್ಟು ತಿಳ್ಕೊಳ್ಬೇಕು ನೋಡಿ. ಈಗ ಈಗ ಯಮಧರ್ಮರಾಜ ಕಳಿಸಿ, ಈಗ ಎಲ್ಲ ಸಾಮಾನ್ಯವಾಗಿ ಹೇಳುವಂಥದ್ದು, ಯಮಧರ್ಮರಾಜ ನಮ್ಮ ಪಿತೃಗಳೆಲ್ಲ ನೀವು ಕಳಿಸ್ತಾರಂತೆ, ಅವರು ರಿಲೀಸ್ ಮಾಡ್ತಾರೆ ಅಲ್ಲಿಂದ. ನೀವು ಹೋಗಿ ನಿಮ್ಮ ಕುಟುಂಬದವ್ರು ಯಾವ ರೀತಿ ನಿಮ್ಮನ್ನು ನೋಡ್ಕೊಳ್ತಿದ್ರೆ ಅದೆಲ್ಲ ನೀವು ಆ ಸ್ವೀಕಾರ ಮಾಡ್ಕೊಂಡು ಬರ್ರಿ ಅಂತ. ಇವರು ಇವ್ರಿಗೆ ಏನು ಇಲ್ಲಿ ಏನು ನಮ್ಗೇನು ಕೊಟ್ಟಿಲ್ಲ, ಇಲ್ಲಿ ಏನೋ ಒಂದು ಭಕ್ಷ್ಯ ಇಟ್ಟಿಲ್ಲ, ಏನೂ ಇಲ್ಲ ಅಂತಂದ್ರೆ ವಾಪಸ್ ಹೋಗಿ ಅಲ್ಲಿ ಹೇಳಲೇಬೇಕಲ್ಲ. ಈಗ ದೇವತೆಗಳಿಂದ ನಾವು ಶಾಪ ಕೊಡಲ್ಪಡ್ತಾರಂತೆ ನೋಡಿ. ಯಾರು ಇಲ್ಲಿ ಮಾಡ್ಕೊಂಡಿರಲ್ಲ ಪಿತೃಪಕ್ಷವನ್ನ.
ಗುರುಗಳೇ, ಒಂದು ಕರೆ ಸಿದ್ಧವಾಗಿದೆ, ನೋಡೋಣ. ನಮಸ್ಕಾರ, ನಿಮ್ಮ ಹೆಸರು?
ಮೇಡಮರೇ, ನನ್ನ ಹೆಸರು ಲತಾ ಅಂತ,
ಲತಾ ಅವರೇ, ಇಲ್ಲಿಂದ ಕರೆ ಮಾಡ್ತಿದ್ದೀರಾ?
ಅರಸೀಕೆರೆಯಿಂದ.
ಯಾರ ಬಗ್ಗೆ ಕೇಳಬೇಕಾಗಿತ್ತಮ್ಮ?
ನಮ್ಮ ಮಗನ ಬಗ್ಗೆ ಕೇಳಬೇಕಾಗಿತ್ತು.
ಹೇಳಿ, ಅವರು ಹುಟ್ಟಿದ ದಿನಾಂಕವನ್ನು ತಿಳಿಸಿ.
ಮೂವತ್ತು ಹನ್ನೆರಡು
ಹ್ಮ್
ಮೂವತ್ತು ಹನ್ನೆರಡು ಎರಡು ಸಾವಿರದ ಹತ್ತು ಗುರುವಾರ.
ಸರಿ, ಮೂವತ್ತು ಹನ್ನೆರಡು ಎರಡು ಸಾವಿರದ ಹತ್ತು. ಹುಟ್ಟಿದ ಸಮಯ?
ಹ್ಞೂ ಸಂಜೆ ಆರೂವರೆಯಿಂದ ಆರು ನಲವತ್ತೈದು,
ಸಂಜೆ ಆರೂವರೆಯಿಂದ ಆರು ನಲವತ್ತೈದು. ಸ್ಥಳ ಹೇಳಿ ಅಮ್ಮ.
ಅರಸೀಕೆರೆ.
ಸ್ಥಳ ಅರಸೀಕೆರೆ. ಸರಿ, ನಿಮ್ಮ ಏನೇ ಪ್ರಶ್ನೆ ಇದ್ರೂ ಗುರುಗಳ ಬಳಿ ನೇರವಾಗಿ ಮಾತನಾಡಿ ಉತ್ತರವನ್ನ ಪಡಿಬಹುದಾಗಿದೆ.
ನಮಸ್ತೆ ಅಮ್ಮ, ಹೇಳಿ ಏನು ಪ್ರಶ್ನೆ ಇತ್ತು?
ಒಂದು ವಿದ್ಯಾಭ್ಯಾಸ ಹೇಗಿದೆ ಈ ವರ್ಷ? ಎರಡು ಟೆಂತು,
ಹ್ಞೂ ಹ್ಞೂ
ಹೇಗೆ ಮುಂದೆ ಭವಿಷ್ಯ ಒಂದು ಅಂತ ಕೇಳೋಣ ಅಂತ ಸ್ವಲ್ಪ ಓದಿನ ಬಗ್ಗೆ.
ಆ ನೋಡಿ, ಈಗ ಮಗುದು ಇವಾಗ ಟೆಂತ್ ಅಂದರೆ ಸ್ವಲ್ಪ ಈ ಟೈಮಲ್ಲಿ ಸ್ವಲ್ಪ ಮಗನಿಗೆ ವಿದ್ಯಾಭ್ಯಾಸದ ವಿಚಾರದಲ್ಲಿ ಸ್ವಲ್ಪ ಕಷ್ಟ ಆಗೇ ಆಗಿರುತ್ತೆ. ಯಾಕಂದರೆ ಬಾಲಾವಸ್ಥೆ ನಾವು ಈಗ ವಿದ್ಯಾಭ್ಯಾಸ ನೋಡಿದಾಗ ನಾವು ದ್ವಿತೀಯ ಸ್ಥಾನ ಮತ್ತು ಆ ಚತುರ್ಥ ಭಾವದಲ್ಲಿ ಕೆಲವೊಂದು ಗ್ರಹಗಳನ್ನು ನೋಡ್ತಾ ಇರ್ತೀವಿ. ನಾವು ಸಾಮಾನ್ಯವಾಗಿ ಬುಧ ಗ್ರಹ ಮತ್ತು ಬೃಹಸ್ಪತಿ ಗುರು ಗ್ರಹವನ್ನು ವಿದ್ಯಾಕಾರಕರು ಅಂತ ಹೇಳ್ತೀವಿ ನಾವು. ಈಗ ಏನಾಗುತ್ತೆ ಇಲ್ಲಿ ನಿಮಗೆ ದ್ವಿತೀಯ ಸ್ಥಾನಾಧಿಪತಿ ಏನಾಗುತ್ತೆ, ಈಗ ಸೂರ್ಯ ಆ ರಾಹು ಮತ್ತು ಮಂಗಳಗಳ ಜೊತೆ ಇರೋದ್ರಿಂದ ಈಗ ಬಾಲಾವಸ್ಥೆಯಲ್ಲಿ ಈಗ ಅವನು ಹೈಸ್ಕೂಲ್ ಟೈಮಲ್ಲಿ ತುಂಬ ಕಷ್ಟಪಟ್ಟಿರ್ತಾನೆ ಹುಡುಗ. ಎಜುಕೇಷನಲ್ಲಿ ತುಂಬ ಕಷ್ಟಗಳು, ಅವನು ಸ್ಕೂಲಿಗೆ ಹೋಗಲೇ ಹೋಗೋದೇ ಬೇಡ, ಆ ರೀತಿ ಎಲ್ಲ ತೊಂದರೆಗಳು ಆಗ್ಬಿಟ್ಟಿರುತ್ತೆ. ಆದರೆ ಗುರು ಏನಾಗಿದೆ, ಗುರು ಉಚ್ಚ ಸ್ಥಾನದಲ್ಲಿದ್ದಾರೆ. ನಿಮ್ಮ ಮಗನಿಗೆ ಮುಂದಿನ ದಿನಗಳು ಈಗ ಕಾಲೇಜು ಟೈಮಲ್ಲಿ ತುಂಬ ಚೆನ್ನಾಗಿರುತ್ತಮ್ಮ. ಅವನು ಏನು ಓದಬೇಕು ಅಂದ್ಕೊಂಡಿದ್ದಾನೆ ಅದ್ರ ಬಗ್ಗೆ ಸ್ವಲ್ಪ ಅವನಿಗೆ ಅದೇ ಕೋರ್ಸ್ ಕೊಡಿಸಿ, ನೀವು ಅವನಿಗೆ ಜಾಸ್ತಿ ತಲೆಯಲ್ಲಿ ಹಾಕ್ಬೇಡಿ. ಅವ್ನಿಗೆ ಏನು ಇಷ್ಟ ಇದೆ, ಯಾವ ಒಂದು ಫೀಲ್ಡಲ್ಲಿ ಅವ್ನು ಹೋಗ್ಬೇಕು ಅಂದ್ಕೊಳ್ತಾ ಇದ್ದಾನೆ, ಅವನೇನು ಓದಬೇಕು ಅಂದ್ಕೊಳ್ತಾ ಇದ್ದಾನೆ. ಯಾಕಂದರೆ ಇಷ್ಟು ದಿನ ಕಷ್ಟ ಆಗಿರ್ಬೋದು, ಇನ್ಮೇಲೆ ಕಷ್ಟ ಆಗಲ್ಲ. ಯಾಕಂದರೆ ಅದು ದ್ವಿತೀಯ ಸ್ಥಾನಪತಿ ನೀಚ ಗ್ರಹಗಳ ಒಂದು ಇದರಲ್ಲಿ ಇರೋದ್ರಿಂದ ಕೆಲವೊಂದು ಕೇತು ನಿಮಗೆ ಲಗ್ನಾಧಿಪತಿ ಕೇತು, ಯಾಕೆಂದರೆ ಲಗ್ನದಲ್ಲಿ ಕೇತು ಇರೋದ್ರಿಂದ ಕೆಲವೊಂದು ಸಮಸ್ಯೆನೇ ಈಗ ಆರೋಗ್ಯ ರೀತಿ ಆಗ್ಬೋದು, ಅಥವಾ ಮನಸ್ಸು ಅವನಿಗೆ ಚಂಚಲ ಆಗ್ತಾ ಇರುತ್ತೆ. ಯಾಕಂದರೆ ನೀವೇನೋ ಒಂದು ಎಜುಕೇಷನ್ ಮಾಡ್ಬೇಕಂತ ತುಂಬ ಕನಸು ಕಟ್ಕೊಂಡಿರ್ತೀರ, ಅವ್ನಿಗೇನಾಗುತ್ತೆ ಅದು ಮನಸ್ಸು ಚಂಚಲ ಅವಸ್ಥೆ. ಇವತ್ತು ಅವನು ಹ್ಞೂ ಅಂದ್ಕೊಂಡು ಹೋಗಿರ್ತಾನೆ, ಅಲ್ಲಿ ಹೋದ್ಮೇಲೆ ಅವನಿಗೆ ಬೇರೆ ಚಿಂತನೆಗಳು ಬರುತ್ತೆ, ಅದೆಲ್ಲ ಕೂಡ ಆಗ್ತಾ ಇರುತ್ತೆ. ಈಗ ಮುಂದಿನ ದಿನಗಳ ಅನುಕೂಲ ಇದೆ, ಏನು ಜಾಸ್ತಿ ತಲೆ ಕೆಡಿಸ್ಕೋಬೇಡಿ. ರಾಹು ದಶೆಯಲ್ಲಿ ಮಗು ಹುಟ್ಟಿರೋದ್ರಿಂದ ಆ ಈ ರಾಹು ಮತ್ತು ಕೇತುಗೆ ಸಂಬಂಧಪಟ್ಟಂಥ ತೊಂದರೆಗಳನ್ನ ಇವರು ಯಾವಾಗಲೂ ಕೂಡ ಅನುಭವಿಸ್ತಾ ಇರ್ತಾರೆ. ಈ ಚರ್ಮ ವ್ಯಾಧಿಗಳನ್ನು ಅಥವಾ ಪದೇ ಪದೇ ಆರೋಗ್ಯ ಸಮಸ್ಯೆ ಆಗುವಂಥದ್ದು ಇದೆಲ್ಲ, ಮತ್ತು ಕನಸು ಬ ಕನಸಲ್ಲಿ ಈ ಹಾವುಗಳು ಬರೋದೆಲ್ಲ ಇರುತ್ತೆ ಮಗನಿಗೆ. ಹಾಗಾಗಿ ಸ್ವಲ್ಪ ಎಲ್ಲಾದರೂ ನಿಮ್ಮ ಅಕ್ಕಪಕ್ಕದಲ್ಲಿ ನಾಗರಕಲ್ಲು ಇರೋದು ನೋಡಿರ್ತೀರ ನೋಡಿ, ಅಲ್ಲಿ ಹೋಗ್ಬಿಟ್ಟು ಮಗನ ಹತ್ರ ಒಂದ್ಸರಿ ಮಂಗಳವಾರ ಯಾವತ್ತಾದರೂ ನೀವು ಏನು ಹೋಗಿ ಅಲ್ಲಿ ಒಂದು ಹಾಲು ಒಂದು ಒಂದು ಲೋಟದಲ್ಲಿ ಹಾಲಿಗೆ ಹಾಲು ತೊಗೊಂಡು ಹೋಗ್ಬಿಟ್ಟು ಆ ಒಂದು ಇದ್ರ ಮೇಲೆ ಹಾಕಿ ಅರಿಶಿನ ಕುಂಕುಮ ಊದ್ಬತ್ತಿ ಇಟ್ಬಿಟ್ಟು ಪೂಜೆ ಮಾಡ್ಕೊಂಡು ಬರಲಿ, ಸಾಕು, ಇನ್ನೇನು ಮಾಡೋ ಅವಶ್ಯಕತೆ ಇಲ್ಲ, ಅನುಕೂಲ ಆಗುತ್ತಮ್ಮ.
ಕರೆ ಮಾಡಿದ್ದಕ್ಕಾಗಿ ಧನ್ಯವಾದಗಳು. ನಿಮಗೆ ಸಂಪೂರ್ಣ ಮಾಹಿತಿ ಹಾಗೂ ಪರಿಹಾರಗಳು ಬೇಕಾದಲ್ಲಿ ನೀವು ನೇರವಾಗಿ ಗುರೂಜಿಯವರನ್ನೇ ಸಂಪರ್ಕ ಮಾಡಬಹುದು. ಸ್ಕ್ರೀನ್ ಮೇಲೆ ಕಾಣ್ತಿರುವಂತಹ ಗುರೂಜಿಯವರ ಸಂಖ್ಯೆಗೆ ಕರೆ ಮಾಡಿ ಒಂದು ಅಪಾಯಿಂಟ್ಮೆಂಟ್ ಅನ್ನ ಫಿಕ್ಸ್ ಮಾಡಿಕೊಳ್ಳಬಹುದು. ಗುರೂಜಿಯವರ ಬೆಂಗಳೂರಿನಲ್ಲಿರುವಂತಹ ಅಂಚೆಪಾಳ್ಯದ ಕಚೇರಿಯಲ್ಲಿ ಅವರನ್ನ ಭೇಟಿ ಮಾಡಬಹುದಾಗಿದೆ. ಗುರುಗಳೇ, ಇನ್ನು ಪಿತೃಪಕ್ಷದ ವಿಚಾರ ಹೆಣ್ಣು ಮಕ್ಕಳ ಬಗ್ಗೆ ಮುಂದುವರಿಸೋದಾದ್ರೆ,
ನೋಡಿ, ನಾನು ಸರಳವಾಗಿ ಕೆಲವೊಂದು ಪರಿಹಾರಗಳು ಹೇಳ್ಬಿಡ್ತೀನಿ. ಇವಾಗ ಏನು ಗೊತ್ತಾ ನಿಮಗೆ, ಗುರುಗಳೇ ನಮ್ಮ ಮನೇಲಿ ಮಾಡ್ಲಿಕ್ಕೆ ಆಗ್ತಿಲ್ಲ, ನಮ್ಮ ಮನೇಲಿ ಯಾರೂ ಗಂಡು ಮಕ್ಕಳಿಲ್ಲ ಅಂತಂದರೆ ನೋಡಿ, ನಿಮ್ಮ ಕುಲ ಪುರೋಹಿತರು ಅಂತ ಇರ್ತಾರೆ, ನಿಮ್ಮ ಕುಲ ಪುರೋಹಿತರಿಂದ ನೀವು ತರ್ಪಣ ಪಿಂಡಾದಿಗಳನ್ನು ಮಾಡಿಸ್ಬೋದು, ಒಂದು ಅವಕಾಶ ಇದೆ ಅಲ್ಲಿ. ಇಲ್ಲ ಗುರುಗಳೇ ನಮ್ಮ ಕೈಲಿ ಅದು ಸಾಧ್ಯ ಇಲ್ಲ ಅಂತಂದರೆ ನೋಡಿ, ಯಾರಾದರೂ ಬ್ರಾಹ್ಮಣರಿಗೆ ಕರೆಸಿ ಮನೆಯಲ್ಲಿ ಈಗ ಒಂದು ಊಟೋಪಚಾರ ಮಾಡುವಂಥದ್ದು, ಒಂದು ಮೂರು ಜನ ಬ್ರಾಹ್ಮಣ ಒಂದು ದಂಪತಿಗಳನ್ನು ಕರೆಸ್ಕೊಳ್ಳಿ. ನೀವು ನಿಮ್ಮ ಮನೆಗೆ ಕರೆಸ್ಕೊಂಡು ಅವ್ರಿಗೆ ಊಟೋಪಚಾರಗಳನ್ನು ಮಾಡಿ ಅವರ ಹೆಸರು ಹೇಳಿ, ನಿಮ್ಮ ಯಾರು ತೀರ್ಕೊಂಡು ಹೋಗಿರ್ತಾರೆ ಅವ್ರ ಹೆಸರು ಹೇಳಿ ಒಂದು ಅಲ್ಲಿ ಒಂದು ಬ್ರಾಹ್ಮಣರಿಗೆ ಹೇಳಿ ಅವ್ರು ಮಾಡ್ತಾರೆ. ಅಲ್ಲಿ ಬಂದರೆ ಅವರು ತರ್ಪಣ ಎಲ್ಲ ಬಿಟ್ಟು ಊಟ ಉಪಚಾರಗಳು ಮಾಡ್ತಾರೆ. ಇಲ್ಲ ಗುರುಗಳೇ ನಮ್ಮ ಮನೇಲಿ ಅವಕಾಶ ಇಲ್ಲ, ಯಾರೂ ಬ್ರಾಹ್ಮಣರು ಕರೆಸಿ ನಮ್ಗೆ ಅಷ್ಟೊಂದು ನಮ್ಗೆ ಇದಿಲ್ಲ ಅಂತಂದರೆ ನೋಡಿ, ನೀವು ತರಕಾರಿಗಳನ್ನು ದಾನ, ವಾಯನ ದಾನ ಅಂತ ಹೇಳ್ತೀವಿ. ಸಾಮಾನ್ಯವಾಗಿ ಎಲ್ಲರೂ ಕೂಡ ಇದನ್ನು ಮಾಡ್ತಾ ಬರ್ತಾ ಇರ್ತಾರೆ. ಈಗ ಮನೆಯಲ್ಲಿ ನಾವು ಪಿತೃಪಕ್ಷ ಮಾಡಿಲ್ಲ ಅಂತಂದ್ರೆ ಇದನ್ನಂತೂ ಕಂಪಲ್ಸರಿ ಇಟ್ಕೊಂಡಿರ್ತಾರೆ. ಇದನ್ನು ಮಾಡಿ ಗೊತ್ತಿಲ್ಲದವ್ರು ತಿಳ್ಕೊಳ್ಳಿ, ಇದನ್ನು ಏನೂ ಇಲ್ಲ, ನಿಮ್ಮ ಕೈಲಿ ಎಷ್ಟಾಗುತ್ತೋ ಅಷ್ಟು ತರಕಾರಿಗಳನ್ನು, ಒಂದು ಸ್ವಲ್ಪ ತರಕಾರಿಗಳು, ಒಂದು ದವನ ದವಸ ಧಾನ್ಯಗಳು, ಅಕ್ಕಿ, ಹುಣಸೆಹಣ್ಣು, ಬೆಲ್ಲ, ಈ ರೀತಿ ಕೆಲವೊಂದು ಐಟಮ್ಸ್ ನೀವು ಅವ್ರಿಗೆ ದಾನ ಕೊಟ್ಬಿಡಿ. ಎಲ್ಲಾದರೂ ದೇವಸ್ಥಾನಕ್ಕೆ ಹೋಗಿ ಯಾರಾದರೂ ಸದ್ಬ್ರಾಹ್ಮಣರಿಗಾಗಲಿ ಅಥವಾ ಅರ್ಚಕರು ಯಾವ್ದು ಯಾವುದೋ ದೇವಸ್ಥಾನ ಪೂಜೆ ಮಾಡ್ತಾ ಇರ್ತಾರೆ ಅವ್ರಿಗೆ ದಾನ ಮಾಡೋದ್ರಿಂದ, ಅಥವಾ ನಿಮ್ಗೆ ಆಗಿಲ್ವಾ ಎಲ್ಲೂ ಬ್ರಾಹ್ಮಣರು ಕೊಡ್ತಾ ಇಲ್ವಾ, ಯಾರಾದರೂ ಬಡವರಿಗೆ ದಾನ ಮಾಡಿ. ತುಂಬ ಕಷ್ಟದಲ್ಲಿರ್ತಾರೆ, ಅವ್ರಿಗೆ ಒಂದೊತ್ತು ಊಟಕ್ಕೆ ಆಗ್ತಾ ಇರಲ್ಲ, ಎಷ್ಟೋ ಜನ ನೋಡ್ತಾ ಇರ್ತೀವಿ ನಾವು, ಅಲಿತಾ ಇರ್ತಾರೆ, ಅಂಥವ್ರಿಗೆ ನೀವು ದಾನ ಮಾಡಿ ಒಳ್ಳೇದಾಗುತ್ತೆ. ಪಿತೃಗಳು ಕೇಳ್ಕೊಳ್ಳೋದು ಇಷ್ಟೇ ನಿಮ್ಮಿಂದ, ಇನ್ನೇನು ನೀವು ಆಡಂಬರದ ಇದು ಮಾಡಿ ನಮಗೇನೋ ಭಕ್ಷ್ಯ ಭೋಜಗಳು ಎಲೆ ತುಂಬ ನಮಗೆ ವಿಧ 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 ಭಕ್ಷ್ಯ ಭೋಜಗಳು ಇಡಿ ಅಂತ ಕೇಳಲ್ಲ ಅವ್ರು, ಯಾರು ಅದನ್ನು ತೊಗೊಂಡೋಗಲ್ಲ. ಅದನ್ನು ಮನಸ್ಸಲ್ಲಿ ಇಟ್ಕೊಂಬಿಡಿ. ನಿಮ್ಮ ಭಕ್ತಿ ಮುಖ್ಯ ನೋಡಿ, ಶ್ರಾದ್ದ ಶ್ರದ್ಧೆ ಇದೇ ಇಂಪಾರ್ಟೆಂಟ್ ನಮ್ಮದು. ನೀವು ಶ್ರದ್ಧೆಯಿಂದ ಏನು ಮಾಡ್ತೀರಾ ಅದನ್ನು ತಗೊಂಡೋಗ್ತಾರೆ. ಯಾವುದೇ ಕಾರಣಕ್ಕೂ ನಮ್ಮ ಪಿತೃಗಳು ನಮಗೆ ಶಾಪವನ್ನು ಕೊಡೋದಿಲ್ಲ, ನೀವು ತಿಳ್ಕೊಂಬಿಡಿ. ಪಿತೃದೋಷ ಪಿತೃ ಅದು ಬರುತ್ತೆ, ಯಾವಾಗ ಬರುತ್ತೆ? ನಾವು ಇಷ್ಟು ಕೂಡ ಮಾಡಿಲ್ಲ ಅಂತಂದರೆ, ಪಿತೃಗಳನ್ನು ನಾವು ನೆನೆಸ್ಕೊಂಡೇ ಇಲ್ಲ ಅಂತಂದರೆ, ಯಾಕಂದರೆ ನಿಮಗೆ ಅಧಿಕಾರ ಅದು, ಯಾರು ಮನೆಯಲ್ಲಿ ಯಜಮಾನರಿರ್ತೀರ. ಈಗ ನೋಡಿ, ಅದು ಮಕ್ಕಳಿಗೆ ಬರಲ್ಲ ಅದು, ಯಾಕಂದರೆ ಅವ್ರ ತಂದೆಗೆ ಇರು ಇರುವಂಥದ್ದು ಋಣ ಅದು. ಹಾಗಾಗಿ ಇದನ್ನು ಯಾರು ಮನೇಲಿ ಯಜಮಾನರಿರ್ತೀರ, ನಿಮ್ಮ ಮನೆ ಉದ್ಧಾರ ಆಗಬೇಕು, ಮಕ್ಕಳು ಚೆನ್ನಾಗಿರಬೇಕು, ಬೆಳವಣಿಗೆ ಆಗಬೇಕು, ವಂಶ ಉದ್ಧಾರ ಆಗಬೇಕಂತಂದರೆ ಈ ರೀತಿ ಕಾರ್ಯಗಳನ್ನು ಇಂಥ ಶುಭ ದಿನಗಳಲ್ಲಿ ಮಾಡಿಕೊಂಡಾಗ ನಿಮಗೆ ಅನುಕೂಲಗಳಾಗುವಂಥದ್ದಾಗುತ್ತೆ.
ಎಸ್ ವೀಕ್ಷಕರೇ, ಈ ದಿನ ಸಾಕಷ್ಟು ಧಾರ್ಮಿಕ ಚಿಂತನೆಯ ವಿಚಾರಗಳನ್ನು ಗುರುಜಿಯವರು ತಿಳಿಸ್ಕೊಟ್ಟಿದ್ದಾರೆ. ಜೊತೆಗೆ ಪಂಚಾಂಗದ ವಿಚಾರಗಳನ್ನು, ದ್ವಾದಶ ರಾಶಿಗಳ ಫಲಾನುಫಲಗಳನ್ನು ಕಾರ್ಯಕ್ರಮದಲ್ಲಿ ತಿಳಿದುಕೊಂಡಿದ್ದೇವೆ. ಗುರುಜಿಯವರೇ, ಎಲ್ಲ ಮಾಹಿತಿಗಾಗಿ ಧನ್ಯವಾದಗಳು.
ಲೋಕಾ ಸಮಸ್ತ ಸುಖಿನೋ ಭವಂತು, ಸಮಸ್ತ ಸನ್ಮಂಗಳಾನಿ ಭವಂತು. ಶ್ರೀಮತೇ ರಾಮಾನುಜಾಯ ನಮಃ.
ವೀಕ್ಷಕರೇ, ಇದಾಗಿತ್ತು ಈ ಹೊತ್ತಿನ ವಿಶೇಷ ನೇರ ಪ್ರಸಾರ ಜ್ಯೋತಿಷ ಕಾರ್ಯಕ್ರಮ bruhat jatakam. ಮತ್ತೆ ಮುಂದಿನ ಸಂಚಿಕೆಯಲ್ಲಿ ಭೇಟಿಯಾಗೋಣ. ನೋಡ್ತಾ ಇರಿ ಅಶ್ವವೇಗ ಸುದ್ದಿವಾಹಿನಿ, ಇದು ಸತ್ಯಾನ್ವೇಷಣೆಯ ಓಟದಲ್ಲಿ.